ನಮಸ್ಕಾರ, Vartha Bharati ವೀಕ್ಷಕರಿಗೆ ಈ ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಇದು ಒಂದು ರೀತಿಯಲ್ಲಿ RSS ಕುರಿತಾದಂಥ ಸರಣಿ. ಯಾಕೆಂದರೆ ನಿನ್ನೆ ಕೂಡ ಅದರ ಬಗ್ಗೆನೇ ಮಾತಾಡಿದೆ. ಯಾಕೆ RSS ಬಗ್ಗೆ ಮಾತಾಡಬೇಕಾಗಿದೆ ಅಂತಂದರೆ, RSSಗೆ ಈಗ 100 ವರ್ಷ ತುಂಬ್ತಾ ಇದೆ. ಜೊತೆಗೆ RSS ಬಗ್ಗೆ ಚರ್ಚೆ ಮಾಡಲೇಬೇಕಾಗಿದೆ. ಅದರ ಆಳ ಅಗಲ ಎಷ್ಟು ಅನ್ನುವಂಥದ್ದನ್ನು ನೋಡಲೇಬೇಕಾಗಿದೆ. ಅದೆಷ್ಟು ಅಪಾಯಕಾರಿ ಅನ್ನುವಂಥದ್ದನ್ನು ತಿಳ್ಕೊಳ್ಳೇಬೇಕಾಗಿದೆ. ಅದಕ್ಕೆ ಪರ್ಯಾಯವನ್ನು ಕಂಡುಕೊಳ್ಳೇಬೇಕಾಗಿದೆ. ಸೊ ಈ ಹಿನ್ನೆಲೆಯಲ್ಲಿ ನಮ್ಮ ಜೊತೆ ಮಾತಾಡಲಿಕ್ಕೆ ಸಾಮಾಜಿಕ ಹೋರಾಟಗಾರರು, ಲೇಖಕರು ಆದಂಥ ಶ್ರೀಪಾದ್ ಭಟ್ ಅವರಿದ್ದಾರೆ. ಅವ್ರ ಜೊತೆಗೆ ಮಾತಾಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ಶ್ರೀಪಾದ್ ಭಟ್ ಅವ್ರ ಜೊತೆಗಿನ ಮಾತುಕತೆಯನ್ನು ಶುರು ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸೊ ಮೊದಲಿಗೆ ನೀವು ಈ RSS ಎಷ್ಟು ಅಗಾಧವಾಗಿ ವ್ಯಾಪಿಸಿದೆ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ.
ಇಲ್ಲ, ಆಗಲೇ ಭಾಳ ಚರ್ಚೆ ಆಗಿರುವಂಥದ್ದು. ನಾನು ನೋಡ್ದಂಗೆ ಭಾರತದ ಸಂದರ್ಭದಲ್ಲಿ ಅತಿ ಹೆಚ್ಚು ಚರ್ಚೆಗೊಳಗಾದಂಥ ಸಂಘಟನೆ ಅಂದರೆ RSS. ಆ ತಮಾಷೆ ಅಂದರೆ ಎಲ್ಲರಿಗೂ ಗೊತ್ತಾಗಿರುವಂಥ ವಿಷಯ ಅಂದರೆ RSS ಇದುವರೆಗೂ ನೋಂದಾಯಿತ ಸಂಘಟನೆಯೂ ಅಲ್ಲ, ಅದಕ್ಕೆ ನೋಂದಾಯಿತ ಮೆಂಬರ್ಸ್ ಇಲ್ಲ, ಅದಕ್ಕೆ ಲೆಕ್ಕಪತ್ರವನ್ನು ಕೂಡ ಅದು ಯಾರಿಗೂ ಸಲ್ಲಿಸಬೇಕಾದ ಅಗತ್ಯವಿಲ್ಲ. ಅಂದರೆ it not an ಅಧಿಕೃತ ಸಂಘಟನೆಯೂ ಅಲ್ಲ, ಅದಕ್ಕೆ ಇದುವರೆಗೂ ಕೋಟ್ಯಾಂತರ ಲೆಕ್ಕ ಹಣ ಹರಿದು ಬರುತ್ತೆ. ಅವರ ಒಬ್ಬರ RSSನ ಒಬ್ಬರು ಮುಖ್ಯಸ್ಥರು ಹೇಳ್ದಂಗೆ 50,000 ಶಾಖೆಗಳಿದ್ದಾವೆ, 70 ಲಕ್ಷಕ್ಕಷ್ಟು ಸಂಚಾಲಕರಿದ್ದಾರೆ, ಸ್ವಯಂ ಸೇವಕರಿದ್ದಾರೆ, ಅಷ್ಟು ಇದೆ. ಏನು 20 ಅಂಗಸಂಸ್ಥೆ ಎಲ್ಲ ಇದೆ. ದೊಡ್ಡ ಹಿಡ್ದೆ ಒಂದು ಬಲಿಷ್ಠ ಸಂಘಟನೆಯಾಗಿ ಬೆಳೆದಿದೆ. ಆದರೆ RSSನ ಕುರಿತಂತೆ ಚರ್ಚೆ ಮಾಡುವ ಸಂದರ್ಭದಲ್ಲಿ ಅದರ ಈ ಅಗಾಧತೆ ಕೊಂಡು ಬೆರಗಾಗುವಂಥ ದಿನಗಳೇ ಹೆಚ್ಚಾಗ್ತಿದ್ದಾವೆ. ಹೆಂಗೆ ಬೆಳೆದ್ರು 100 ವರ್ಷದಲ್ಲಿ, ಹೇಗೆ ಬೆಳೆದ್ರು, ಅಷ್ಟೊಂದು ಕೇಡರ್ಸ್ ಅವ್ರಿಗೆ ಹೆಂಗೆ ಬೆಳಕ್ಕೆ ಸಾಧ್ಯ ಆಯಿತು, ಯಾಕೆ ಬೇರೆಯವ್ರಿಗೆ ಸಾಧ್ಯ ಆಗಲಿಲ್ಲ? ಎಡಪಕ್ಷಗಳು ಕೂಡ ಒಂದು ಕೇಡರ್ ಬೇಸ್ ಪಕ್ಷಗಳಾಗಿದ್ವಲ್ಲ, ಎಡಪಕ್ಷಕ್ಕೂ 100 ವರ್ಷ ತುಂಬುತ್ತೆ ಈಗ ಸಂಘಟನೆ ಶುರುವಾಗಿ, ಅವ್ರಿಗೆ ಯಾಕೆ ಈ ಥರ ಬೆಳೆಯೋಕ್ಕಾಗಲಿಲ್ಲ ಅಂತ ಅವ್ರದ್ದೊಂದು ಚರ್ಚೆ ನಡೀತಾ ಇದೆ. ಈ ಚರ್ಚೆಗಳು ಇದು ಮೊದಲಲ್ಲ, RSS ಶುರುವಾದಾಗಲಿಂದ ಚರ್ಚೆ ಇತ್ತು, ಈಗಲೂ ಇದೆ. ಇದು RSS ಕುರಿತಾದಂಥ ಒಂದು ಈಗಿರುವಂಥ ಒಂದು ಔಟ್ಲುಕ್. ಎರಡನೇದು, ನಿಮಗೆಲ್ಲ ಗೊತ್ತಿರುವಂಥ RSS ಇವತ್ತು ಒಂದು ಡೀಪ್ ನೇಷನ್ ಆಗಿ ಬೆಳೆದಿದೆ ಅಂತ ನಾವು ಹೇಳ್ಬೇಕು. ಅದ್ರ ಬಗ್ಗೆ
ಅದಕ್ಕೆ ನಾನು ಭಾಳ ವಿಸ್ತಾರವಾಗಿ ವ್ಯಾಪಿಸಿದೆ ಅದು ಅಂತ ಹೇಳ್ತಿರೋದು.
ಹೌದು, ವಿಸ್ತಾರ ಅಂತ ಕನ್ನಡದಲ್ಲಿ ಇನ್ನೂ ವರ್ಡು ಆ ಪಂಚ್ ಲೈನ್ ಬರ್ತಾ ಇಲ್ಲ.
<laughs> ಆ ಡೀಪ್ ಲೈನ್ ಅನ್ನು, ಡೀಪ್ ನೇಷನ್ ಅನ್ನುವಂಥದ್ದು.
ಡೀಪ್ ನೇಷನ್, ಮುಂಚೆ ಡೀಪ್ ಸ್ಟೇಟ್ ಅಂತ ಕರಿತಾ ಇದ್ವಿ, ಈಗ ಡೀಪ್ ನೇಷನ್ ಆಗಿ ಬೆಳೆದಿದೆ ಮತ್ತು ಶ್ಯಾಡೋ ಗೌರ್ಮೆಂಟ್ ಆಗಿ ಬೆಳೆದಿದೆ. ಶ್ಯಾಡೋ ಗೌರ್ಮೆಂಟ್ ಯಾಕೆ ಅಂತಂದರೆ ಕೇಂದ್ರ ಸರ್ಕಾರ ಅದರ ಅಂಗಸಂಸ್ಥೆ ಅಂಗಸಂಘಟನೆ ಆದಂಥ BJP ಬಲಿಷ್ಠವಾಗಿದೆ, 11 ವರ್ಷಗಳಿಂದ ಆಡಳಿತ ನಡೆಸ್ತಾ ಇದೆ.
ಎಸ್,
ಮತ್ತು ಸುಮಾರು 20 ರಾಜ್ಯಗಳಲ್ಲಿ ಅನ್ಕೊಂತೀನಿ, 20 ರಾಜ್ಯಗಳಲ್ಲಿ BJP ಅಥವಾ ಅದರ ಮೈತ್ರಿ ಪಕ್ಷಗಳ ಆಡಳಿತ ಇದೆ. ಹೀಗಾಗಿ RSS ಅಂದರೆ ಅಲ್ಲಿಯೂ ಸಹ it's A shadow ಗೌರ್ಮೆಂಟಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಇದೊಂದು ಕಾರಣಕ್ಕೆ
ಅಲ್ಲ, ಕೆಲವೊಮ್ಮೆ ಆ್ಯಕ್ಚುಲಿ ಭಾಳ ನೇರವಾಗಿ RSS ಹಸ್ತಕ್ಷೇಪ ಮಾಡುತ್ತೆ, ನಿರ್ದೇಶನ ಕೊಡುತ್ತೆ ಸರ್ಕಾರಕ್ಕೆ. ಅದು ಅದೇ ನೀವು ಹೇಳ್ದಂಗೆ ಅವರು ಏನು ನೋಂದಾಯಿತ ಸಂಸ್ಥೆ ಅಲ್ಲದೇ ಇರೋ ಕಾರಣಕ್ಕೋಸ್ಕರ ಬರೆದು ಕೊಡಲ್ಲ ಅಷ್ಟೇ.
ಅಲ್ಲ,
ಇಂಥ ನಿರ್ದೇಶನ ನೀವು ಫಾಲೋ ಮಾಡಿ ಅಂತ ಆದೇಶ ಮಾಡಲ್ಲ ಅನ್ನೋದು ಬಿಟ್ಟರೆ ಪ್ರಧಾನಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ, ರಾಜ್ಯಾಧ್ಯಕ್ಷರಿಗೆ, ರಾಷ್ಟ್ರಾಧ್ಯಕ್ಷರಿಗೆ, ಪಕ್ಷದ ಎಲ್ಲ ನಿರ್ದೇಶನವನ್ನು RSS ಅವ್ರು ಕೊಡ್ತಾರೆ. ಸೊ ನನಗೆ ಏನು ಅನ್ಸೋದು ಅಂತಂದರೆ, ಇದು ಪೊಲಿಟಿಕಲಿ ಇದು ಸರಿ, ಜನರ ದೃಷ್ಟಿಯಲ್ಲಿ RSS ಹೇಗೆ ಆಳಕ್ಕೆ ಬೇರ್ಬಿಟ್ಟಿದೆ ಅನ್ನುವಂಥದ್ದನ್ನು ಹೇಳಿ ಅಂತ.
ಅದೇ ಡೀಪ್ ನೇಷನ್ ಅಂತ ನಾವು ಅರ್ಥ ಮಾಡ್ಕೊಂಡ್ರೆ ನಮಗೆ ಅದರ ಆಳ ಅಥವಾ ಅಗಲ, ದೇವನೂರು ಮಹಾದೇವರು ಪಾಪ್ಯುಲರೈಸ್ ಮಾಡಿದಂತಹ ಆಳ ಅಗಲ RSSದ ಅರ್ಥ ಆಗುತ್ತೆ.
ಆಳ ಆಗಲ್ಲ.
50 ವರ್ಷಗಳಿಂದ ತೊಗೊಂಡ್ರೆ ಅಥವಾ 70ರ ದಶಕದಲ್ಲಿ ಅಥವಾ 50ರ ದಶಕದಲ್ಲಿ 70ರ ದಶಕದಲ್ಲಿ ತೊಗೊಂಡಾಗ RSSನ ಒಂದು ಹೊರಗಿನವ್ರ ಥರ ನೋಡ್ತಾಯಿದ್ರು.
ಹ್ಮ್
ಆಗಿನ ಒಂದು ಜನ್ರೇಷನ್ ಏನಿತ್ತು, ತಮ್ಮ ಮಕ್ಕಳನ್ನ RSSಗೆ ಹೋಗಬೇಡ ಅಂತ ಹೇಳ್ತಾಯಿದ್ರು. ಒಂದು ಪ್ರಜ್ಞಾವಂತ ಸಮುದಾಯ, ಹೋಗ್ಬೇಡಪ್ಪ ಅಲ್ಲಿ, ಯಾಕಂದರೆ ಅವ್ರಿಗಿನ್ನವ್ರಿಗೆ RSSನ ಸಿದ್ಧಾಂತವೇ ಗಾಂಧೀಜಿನ ಕೊಂದಿದೆ ಅಂತ ಸಿಟ್ಟಿತ್ತು.
ಹ್ಮ್
ಮತ್ತು ಅದೇನೋ ಒಂದು ಸೀಕ್ರೆಟ್ ಸೊಸೈಟಿ ಅಂತ ಅವರಿಗೆ ಅನುಮಾನ ಇತ್ತು. ಆಕ್ರೆ ಇದನ್ನು ನೆಹರು ಅವರು ಮಾತಾಡಿದ್ರು, ವಲ್ಲಭಾಯ್ ಪಟೇಲ್ RSS ಇವತ್ತೇನು ಐಕಾನ್ ಮಾಡ್ಕೊಂತಿದಾರಲ್ಲ, ಪ್ಯಾಟ್ರನ್ಸ್ ಮಾಡ್ತಿದಾರಲ್ಲ, ವಲ್ಲಭಾಯ್ ಪಟೇಲ್ ಕೂಡ ಅದನ್ನು ಹೇಳಿದ್ರು, it's A secret society ಅಂತ.
ಹ್ಮ್ ಹ್ಮ್
ಇವರಂತೂ ಮುಖ್ಯಮಂತ್ರಿಗಳಿಗೆ ಬರೆದ ಪತ್ರಗಳಲ್ಲಿ ಪದೇ ಪದೇ ಪ್ರಸ್ತಾಪ ಮಾಡಿದ ಸೀಕ್ರೆಟ್ ಸೊಸೈಟಿ. ಈ RSS Ku Klux Klan ಅಂತಿದೆ ಅಮೆರಿಕದಲ್ಲಿ, ಸೇಮ್ ವೈಟ್ ಸುಪ್ರಿಮೆಸಿ ಅನ್ನೋ ಒಂದು ಟೆರರಿಸ್ಟ್ ಗ್ರೂಪ್ ಇತ್ತಲ್ಲ, ಅದೇ ಥರ ಒಂದು ಸೀಕ್ರೆಟ್ ಸೊಸೈಟಿ ಅಂತ 70ರ ದಶಕದವರೆಗೆ ಇತ್ತಂತ ಒಂದು ನಂಬಿಕೆ ಅದು.
ಹ್ಮ್
ಹೀಗಾಗಿ ಪೋಷಕರು ಅವ್ರನ್ನ ಕಳಿಸ್ತಾ ಇರಲಿಲ್ಲ. ಅಂದರೆ ಶಾಖೆಗಳಿಗೆ ಹೋಗಬೇಡಿ, RSS ಸಂಘಟನೆಗೆ ಹೋಗಬೇಡಿ. ಅವರವಾಗ ಸ್ಕೂಲಿಗೆ ಹೋಗ್ತಾ ಇದ್ರು. ಈಗ ಹೊಸದಲ್ಲ RSS ಶಾಲೆಗೆ ಹೋಗೋದು, ಆ ಕಾಲಕ್ಕೆ ಹೋಗ್ತಾ ಇದ್ರು.
ಹೌದು.
ನನ್ನ ಬಾಲ್ಯದಲ್ಲಿ ಹೋಗ್ತಾ ಇದ್ರು, ನಮ್ಮ ಅಪ್ಪನ ಬಾಲ್ಯದಲ್ಲಿ ಹೋಗ್ತಾ ಇದ್ರು. ಆ ಕಾಲಕ್ಕೆ ಹೇಳ್ತಾ ಇದ್ದಿದ್ದು ಹೋಗ್ಬೇಡ್ರಿ ಶಾಲೆಗಳಲ್ಲಿ ಈ RSS ಸಂಘಟನೆ ಅಂತ ಕೆಲವು ಬಹುತೇಕ ಮೆಜಾರಿಟಿ. ಯಾಕಂದರೆ ಒಂದು ಭಯ, ಏನೋ ಮಾಡ್ತಾರೆ, ಲಾಠಿ ತಿರ್ಸ್ತಾರೆ ಅನ್ನೋದ್ರ ಅರ್ಥ ಕೇವಲ ಅಷ್ಟಲ್ಲ, ಹಿಂಸೆಗಿಳಿಸ್ತಾರೆ.
ಹ್ಮ್ ಹ್ಮ್
ಆಮೇಲೆ ಮುಸ್ಲಿಮರ ವಿರುದ್ಧ ಅನ್ನೋದು ಇನ್ನೂ ನೆರೇಷನ್ ಬಂದಿರಲಿಲ್ಲ. ಆದರೆ ಏನೋ ಒಂದು ರೀತಿಯ ಒಂದು ಅನುಮಾನ, ಅದ್ರ ಬಗ್ಗೆ ಒಂದು ಸೀಕ್ರೆಟ್ ಸೊಸೈಟಿ ಥರ ನೋಡ್ತಾ ಇದ್ರು.
ಹ್ಮ್
ಅಲ್ಲಿ ಅಷ್ಟರ ಮಟ್ಟಿಗೆ RSS ಖ್ಯಾತಿ ಇತ್ತು. ಆ ನಂತರ 1969ರಲ್ಲಿ ಅಹಮದಾಬಾದ್ನಲ್ಲಿ ಒಂದು ಕೋಮುಗಲಭೆ ಆಗುತ್ತೆ. ಅದೊಂದು ದೊಡ್ಡ ಟರ್ನಿಂಗ್ ಪಾಯಿಂಟ್. ಅದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಗಿದ್ದು ಅಹಮದಾಬಾದ್ನ ಕೋಮುಗಲಭೆ. ಪ್ರತಿಯೊಂದು ಕೋಮುಗಲಭೆ ಹಿನ್ನೆಲೆ ಇದ್ದದ್ದು ಶುರುವಾಗಿದ್ದು ಅಲ್ಲಿಂದನೇ. ಯಾರೋ ಏನೋ ಮುಸ್ಲಿಂ ಹೆಣ್ಣುಮಗಳು, ಮುಸ್ಲಿಮರು ಹಿಂದೂ ಹೆಣ್ಮಗಳನ್ನ ಛೇಡಿಸಿದ್ರಂತನೋ, ಇಲ್ಲ ಮಸೀದಿಯಲ್ಲಿ ಯಾರೋ ಹಂದಿ ಹಾಕಿದ್ರಂತನೋ, ಈ ಥರದ್ದೊಂದು ನೆರೇಷನ್ ಕಟ್ಟಿದ್ದು ಆ ಕೋಮುಗಲಭೆ ಅಹಮದಾಬಾದ್. ಆ ನಂತರ ಅಸ್ಸಾಂನಲ್ಲಾಯಿತು, ಮೊರಾದಾಬಾದ್ನಲ್ಲಾಯಿತು, UPನಲ್ಲಾಯಿತು. ಇದು ಎರಡನೇ ಹಂತ RSS ಬೆಳೆಯುವುದಕ್ಕೆ ಕಾರಣವಾದಂಥದ್ದು ಎರಡನೇ ಹಂತ. ಇನ್ನು ಮೂರನೇ ಹಂತ ಆಗಲೂ ಸಹ ಅದು ಒಂದು ಸಂಘಟನೆಯಾಗಿ ಅದ್ರ ಬಗ್ಗೆ ಇದಿತ್ತು. ಅದು ಹೆಚ್ಚಿಗೆ ಇನ್ನೂ ಸಾರ್ವಜನಿಕಗೊಂಡಿರಲಿಲ್ಲ. It is not generalised, it not pub ಒಂದು ಸಾರ್ವಜನಿಕೀಕರಣಗೊಂಡಿರಲಿಲ್ಲ. ಅದೇ ಸಂದರ್ಭದಲ್ಲಿ RSSಗೆ ಒಂದು ಮರುಹುಟ್ಟು ಕೊಟ್ಟಿದ್ದು JP ಅವರ ಸಂಪೂರ್ಣ ಕ್ರಾಂತಿ 1970ರ ದಶಕದಲ್ಲಿ.
ಹ್ಮ್ ಇದನ್ನ ಆಕ್ಚುಲಿ ಬಹಳ ಚರ್ಚೆ ಮಾಡಲೇಬೇಕಾಗಿರುವಂಥ ವಿಷಯ ಇದೆ.
ಅದಕ್ಕಿಂತ ಮುಂಚೆ ಲೋಹಿಯಾ ಅವರು, ಇವತ್ತು ಸಮಾಜವಾದಿಗಳು ಬಹಳ ಮಾತಾಡ್ತಾ ಇದ್ದಾರೆ, ಯೋಗೇಂದ್ರ ಯಾದವನ್ನು ಒಳಗೊಂಡು, ಹಾಗಾದ್ರೆ ನಮ್ಮ ನಡುವೆ ಒಬ್ಬ ದೊಡ್ಡ ಸಾಮಾಜಿಕ ಕಾರ್ಯಕರ್ತ, ಅನುಮಾನನೇ ಇಲ್ಲ.
ಹ್ಮ್
ಆದರೆ ಅವರ ದೊಡ್ಡ ಮಿತಿ ಏನು ಅಂತಂದರೆ, ಲೋಹಿಯಾರ ಬಗ್ಗೆ ಹೇಳ್ತಾರೆ ಎಲ್ಲ ಸರಿ, ಆದರೆ ಅವರು ಮಾಡಿದಂಥ ಬ್ಲಂಡರ್ ಬಗ್ಗೆ ಮಾತಾಡೋದಿಲ್ಲ. ಲೋಹಿಯಾ ಅವರು 1963ರಲ್ಲಿ ದೀನ್ ದಯಾಳ್ ಉಪಾಧ್ಯಾಯ, ಆಗಿನ RSSನ ಪ್ರಮುಖರಾಗಿದ್ದಂಥ ದೀನ್ ದಯಾಳ್ ಜನಸಂಘದಲ್ಲಿದ್ದಂಥವ್ರು, ಅವ್ರ ಜೊತೆ ಕೂತ್ಕೊಂಡು ಪ್ರೆಸ್ ಮೀಟ್ಗಳು ಮಾಡ್ತಾರೆ, ಕಾಶ್ಮೀರ ಸಮಸ್ಯೆ ಕುರಿತಂಗೆ ಅವ್ರ ಜೊತೆಗೆ ಚುನಾವಣೆ ಹೊಂದಾಣಿಕೆ ಮಾಡ್ಕೊಂತಾರೆ. 1967ರಲ್ಲಿ ಏನು ಮೊಟ್ಟ ಮೊದಲ ಬಾರಿಗೆ ಕಾಂಗ್ರೆಸ್ಸು ಅನೇಕ ರಾಜ್ಯಗಳಲ್ಲಿ ಸೋಲ್ ಕಾಣ್ತಾರೆ, ತಮಿಳುನಾಡು ಮೊದಲುಗೊಂಡು ಉತ್ತರ ಪ್ರದೇಶದಲ್ಲಿ.
ಹ್ಮ್
ಉತ್ತರ ಪ್ರದೇಶದಲ್ಲಿ ಸಂಯುಕ್ತ ಸರ್ಕಾರ ರಚಿಸ್ತಾರೆ. ಚರಣ್ ಸಿಂಗ್ ಅವರು ಅದಕ್ಕೆ ಮುಖ್ಯಮಂತ್ರಿಗಳಾಗಿರ್ತಾರೆ. ಅದರಲ್ಲಿ SSP socialist party ಮತ್ತು PSP Praja socialist party ಸೇರ್ಕೊಂಡಂತೆ ಎಲ್ಲರೂ ಅದರ ಭಾಗಿದಾರಾಗಿ ಅದ್ರಲ್ಲಿ ಜನಸಂಘನೂ ಇರುತ್ತೆ.
ಹ್ಮ್
ಲೋಹಿಯಾ ಗೊತ್ತಿರಲಿಲ್ವಾ? ಲೋಹಿಯಾ ಅಂತ ದೊಡ್ಡ ತತ್ವಜ್ಞಾನಿಗೆ RSS ಬಗ್ಗೆ ದೊಡ್ಡ ಪರಿಚಯ ಇತ್ತು. ಯಾಕೆ ಅವರಷ್ಟು ಗೊತ್ತಿದ್ದು ಕೇವಲ ಕಾಂಗ್ರೆಸ್ ದ್ವೇಷದ ಒಂದೇ ಕಾರಣಕ್ಕೆ ಜನಸಂಘ ಜೊತೆ ಮೈತ್ರಿ ಬೆಳೆಸಿದ್ರು? ಇದು ಮೊದಲನೇ ಬ್ಲೆಂಡರ್. ಇದು RSSನ ಮರುಹುಟ್ಟಿಗೆ. ಅಂದರೆ ಒಂದು ಇಂಟೆಲಿಜೆನ್ಸಿಯ ಸಪೋರ್ಟ್ ಸಿಕ್ಬಿಟ್ರೆ, ಒಂದು ಸಾರ್ವಜನಿಕರ ಸಪೋರ್ಟ್ ಒಂದು ಕಡೆಗೆ ನೋಡಿ, ಆ ಕಾಲದಲ್ಲಿ ಸಾರ್ವಜನಿಕರ ಬೆಂಬಲ ಇರ್ತಾ ಇರಲಿಲ್ಲ, ಅದು ಇಂಟೆಲಿಜೆನ್ಸಿಯ ಬೆಂಬಲ ಸಿಕ್ಬಿಡ್ತು.
ಹ್ಮ್ ಇರಲಿಲ್ಲ. ಹ್ಮ್
ಲೋಹಿಯಾ ಅಂತ ದೊಡ್ಡ ಬುದ್ಧಿಜೀವಿ ಆಕ್ಟಿವಿಸ್ಟು ಒಂದು ಜಾತಿ, ಅಂಬೇಡ್ಕರ್ ನಂತರ ಹಿಂದುಳಿದ ಜಾತಿಗಳನ್ನು ಒಂದು ಸಂಘಟನೆಗೆ ಒಂದು ಹೊಸ ದಾರಿ ತೋರಿಸಿದಂತೆ ಹೇಳ್ತಾ ಇದ್ರು. He has given the ಒಂದು change over to the RSS ಜನಸಂಘದ ಮೂಲಕ.
ಹ್ಮ್
ಹಿಂದುಳಿದ ವರ್ಗಗಳ ಪ್ರಕಾರ ರಾಮ ಜನ್ಮಭೂಮಿ ನಂತರ ಅಲ್ಲ, ಲೋಹಿಯಾ ಅವರ ಕಾರಣದಿಂದನೇ ಒಂದು ಲಿಂಕ್ ಸಿಕ್ತು ಅಂತ ಹೇಳ್ತಾ ಇದ್ದೀನಿ. ಕರ್ಪೂರಿ ಠಾಕೂರ್ ಅಂತ ಒಬ್ಬ ದೊಡ್ಡ ವ್ಯಕ್ತಿ ರಾಜಕಾರಣಿ ಇದ್ರು ಇನ್ನೂ ಕಷ್ಟ ಇತ್ತು.
ಹ್ಮ್
ಇದು ಮೊದಲನೇ ಹಂತ, ಇದು ರಾಜಕೀಯವಾಗಿ ಬೆಳವಣಿಗೆ. ನಂತರ JP ಚಳವಳಿ, ಸಂಪೂರ್ಣ ಕ್ರಾಂತಿ. ಅವರು ಸಹ ಲೋಹಿಯಾ ಥರನೇ RSS ಬಗ್ಗೆ ಎಲ್ಲ ಗೊತ್ತಿತ್ತು. ಸ್ವಾತಂತ್ರ್ಯ ಹೋರಾಟದಲ್ಲಿ 1925ರಿಂದ 47ರ ತನಕ RSS ಭಾಗವಹಿಸಲಿಲ್ಲ ಅಂತ ಗೊತ್ತಿತ್ತು. ಸ್ಟಿಲ್ he has RSSನ ಒಳಗೊಂಡ್ಬಿಟ್ರು, ಜನಸಂಘವನ್ನು ಒಳಗೊಂಡ್ಬಿಟ್ರು. RSS ಆಗ ಜನಸಂಘ 1977 ಎಲೆಕ್ಷನ್ ಎಷ್ಟು ಸೀಟ್ ಗೆದ್ದಿದೆ ಅಂತ ನಿಮ್ಗೆ ಗೊತ್ತಿದೆ.
ಹೌದು.
ಆಮೇಲೆ ಇನ್ನೊಂದು ಅರ್ಥ ಮಾಡ್ಕೊಳ್ಳಿ, ಎಷ್ಟು ಲಿಬರಲ್ ಆಗಿದ್ರು, ಉದಾರವಾದಿಗಳಾಗಿತ್ತಂದ್ರೆ ಬೇರೆ ಎಲ್ಲ ಪಕ್ಷಗಳು ಮರ್ಜ್ ಆಗ್ಬಿಟ್ಟು ಜನತಾ ಪಕ್ಷದಲ್ಲಿ, ಸೋಷಿಯಲಿಸ್ಟ್ ಪಕ್ಷಗಳು ಮರ್ಜ್ ಆದವು, ಸೊ ಅದು ಎಲ್ಲ ಪಕ್ಷಗಳು ಮರ್ಜ್ ಆದವು, ಆದರೆ ಜನಸಂಘ ಮರ್ಜ್ ಆಗಲಿಲ್ಲ.
ಹ್ಮ್ ಅಟ್ಲೀಸ್ಟ್ ಆಗ್ಲಾರು ಅರ್ಥ ಮಾಡ್ಕೊಳ್ಬೇಕಿತ್ತು. ಹ್ಮ್
ಅವಾಗ ಚರ್ಚೆ ಆಯಿತು. ಮೊದಲುಮೆ ಅಂತ ಒಬ್ಬರೇ ಮಾತ್ರ ಪ್ರಶ್ನೆ ಮಾಡಿದ್ರು, ದ್ವಿ ಸದಸ್ಯತ್ವ, ಆ RSS ಮೆಂಬರ್ಸ್ಗಳು ಇಲ್ಲಿ ಇರಂಗಿಲ್ಲ ಅಂತಂದ್ರು. ಕೊನೆಗೂ ರಾಜನಾರಾಯಣ ಆಗಲಿ, ಜಾರ್ಜ್ ಫರ್ನಾಂಡಿಸ್ ಆಗಲಿ ಬೀಳಿಸಿದಾರೆ ಅನ್ನೋದು ಒಂದು ಸಣ್ಣ ಕಾರಣ.
ಹ್ಮ್
ನಿಜವಾಗ್ಲೂ ಆಗಿನ ಸರ್ಕಾರ ಬಿದ್ದಿದ್ದು RSSನ ಜನಸಂಘದ ಸದಸ್ಯರಿದ್ರು, ಸಂಸದರಿದ್ರು. ಅವರು RSSನ ವಾಜಪೇಯಿ ಮತ್ತು ಅದ್ವಾನಿಯವರನ್ನು ಒಳಗೊಂಡಂತೆ RSSನ ಸದಸ್ಯತ್ವವನ್ನು ಬಿಟ್ಕೊಳ್ಳಿಕ್ಕೆ ತಯಾರಿರಲಿಲ್ಲ. ಹೀಗಾಗಿ ಸರ್ಕಾರ ಬಿದ್ದೋಯ್ತು. ಇದು ಎರಡನೇ ಮರುಹುಟ್ಟು ಕೊಟ್ಟಿದ್ದು ಈ ಇಂಟೆಲಿಜೆನ್ಸಿಯ.
ಹ್ಮ್
ಇದು ಅಲ್ಲಿಂದ ಏನಾಯ್ತಂದ್ರೆ ಇದು ಸಾರ್ವಜನಿಕ ಮೂಲಕದ ಒಂದು ಬೆಂಬಲಕ್ಕೆ ದಾರಿ ಮಾಡಿಕೊಡ್ತು.
ಅದೇ ಅದೇ ಫಸ್ಟು ಒಂದು ಅಬಾರ್ಷನ್ ಇತ್ತು ಜನಕ್ಕೆ, ಏನೋ RSS ಬಗ್ಗೆ ಒಂದು ಒಂದು ನಂತರ ಕಾಯ್ಕೊಳ್ಬೇಕು ಅನ್ನುವಂಥ ಮನಸ್ಥಿತಿ ಇತ್ತು.
ಹಾ ಇತ್ತು,
JP ಅಂತವರು, ಲೋಹಿಯಾ ಅಂತವರು ಅದ್ರ ಜೊತೆಗೆ ಹೋದಾಗ ಜನರು.
ಗೊತ್ತವ್ರಿಗೆ ಗೊತ್ತಿತ್ತು.
ಹ್ಮ್
They are very close confidence of Gandhiji. Gandhiji ಕೊಂದಿದ್ದವ್ರು ಯಾರಂತ ಗೊತ್ತಿರಲ್ವಾ?
ಹೌದು.
Then they are made the blunders. ಇದು ಇಂಟೆಲಿಜೆನ್ಸಿಯಿಂದ ಕೊಟ್ಟಂಥದ್ದು ರಾಜಕೀಯ ಮರುಹುಟ್ಟು. ಆದರೆ RSSಗೆ ಇಲ್ಲಿಂದ ಒಂದು ಸಲ ಒಂದು ಈ RSS ಅಂತ ದೊಡ್ಡ ಕೇಡರ್ ಸಂಘಟನೆ, ಅಷ್ಟೊತ್ತಿಗಾಗಲೇ VHP ಬಂದಿತ್ತು, ABVP ಬೆಳೆದಿತ್ತು, ಒಂದು ಸಿಸ್ಟಮೆಟಿಕ್ಕಾಗಿ ಬೆಳೀತದು. ಅದೇನೋ ಅದು ಕೇವಲ ದ್ವೇಷ ಬಿತ್ತಿದ್ದು ಮಾತ್ರ ಅಲ್ಲ, ಒಂದು ವ್ಯವಸ್ಥಿತವಾಗಿ ಬೆಳೆದಿದ್ದು ನೋಡಿ. ಆ ನಂತರ ಮೀನಾಕ್ಷಿಪುರಮಲ್ಲಿ ನಡೆದಂತಹ ಮತಾಂತರ 1981ರಲ್ಲಿ ತಮಿಳುನಾಡಿನ ಮೀನಾಕ್ಷಿಪುರಮಲ್ಲಿ ನೂರಾರು ಸಂಖ್ಯೆಯ ದಲಿತರು ಮುಸ್ಲಿಮ್ಗೆ ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಂಡರು.
ಹ್ಮ್
ಇದು RSSಗೆ ಬೆಚ್ಚಿ ಬೀಳಿಸ್ಬಿಡ್ತು. ಅಲ್ಲಿವರೆಗೂ ಬ್ರಾಹ್ಮಣ ಬನಿಯ ಪಕ್ಷ ಸಂಘಟನೆ ಆಗಿತ್ತು ಅಷ್ಟೇ. ಅದು ಜನಸಂಘ ಅನ್ನೋದು ಮರ್ಜ್ ಆಗಿತ್ತು, BJP ಬಂತು.
ಹ್ಮ್
1984ರಲ್ಲಿ ಎಷ್ಟು ಸೀಟ್ ಗೆದ್ದಿದ್ರು ಅವರು?
ಒಂದು 2 ಸೀಟ್ ಗೆದ್ದಿದ್ರು, 2 ಸೀಟ್ ಗೆದ್ದಿದ್ರು.
ಎರಡು.
ಅಷ್ಟಕ್ಕೆ ಇದ್ದಂಥ ಸಂದರ್ಭದಲ್ಲಿ RSSಗೆ ಅರ್ಥ ಆಯಿತು, ತಾನು ಬ್ರಾಹ್ಮಣ ಬನಿಯ ಪಕ್ಷ ಸಂಘಟನೆಯಾಗಿ ಉಳ್ಕೊಂಡ್ರೆ ಅಥವಾ BJP ಆಗ್ತಾನೆ ಹುಟ್ಟಿದಂಥ BJP ಬ್ರಾಹ್ಮಣ ಬನಿಯ ಪಕ್ಷವಾಗಿ ಉಳ್ಕೊಂಡಿದ್ರೆ ತನಗೆ ಮುಂದಿನ ಹಂತಕ್ಕೆ ಹೋಗುವಂಥ ಏನು ಸಿಕ್ಕಿತ್ತಲ್ಲ ಲೀಡು, ಅಲ್ಲಿಂದ ಅದರ ಅವಕಾಶ ಪಡ್ಕೊಳ್ಳೋಕೆ ಸಾಧ್ಯ ಆಗಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡ್ತು, ನಿಧಾನಕ್ಕೆ ತನ್ನ ವ್ಯಾಪ್ತಿಯನ್ನು OBC ಹಿಂದುಳಿದ ವರ್ಗಗಳನ್ನು ಒಳಗೊಳ್ಳಕ್ಕೆ ಶುರು ಮಾಡ್ತು. ಹಿಂದುಳಿದ ವರ್ಗಗಳನ್ನು ನೇರವಾಗಿ ತರಬೇಕಂದ್ರೆ ಅದರ ಸಿದ್ಧಾಂತಗಳು ಸಾಧ್ಯ ಇರ್ತಿರ್ಲಿಲ್ಲ. ಯಾಕಂದರೆ RSS ಸಿದ್ಧಾಂತವೇ ಮನುವಾದದ, ಚಾತುರ್ವರ್ಣದ, ಬ್ರಾಹ್ಮಣಶಾಹಿಯ ಸಿದ್ಧಾಂತ.
ಹ್ಮ್. ಬ್ರಾಹ್ಮಣತ್ವವನ್ನ.
ಅಲ್ಲಿ ಹಿಂದುಳಿದ ವರ್ಗಗಳಿಗೆ ಜಾಗನೇ ಇರಲಿಲ್ಲ.
ಹ್ಮ್
ಆದರೆ ಅದನ್ನು ಉಳಿಸ್ಕೊಳ್ಬೇಕಾಗಿತ್ತು, ಹಿಂದುಳಿದ ವರ್ಗಗಳ ಬೆಂಬಲವೂ ಬೇಕಾಗಿತ್ತು. ಅದಕ್ಕೆ ಮೀನಾಕ್ಷಿಪುರಂ ಮತಾಂತರ ದೊಡ್ಡ ಮಟ್ಟದ ಇದು ಕೊಡ್ತು. ಆ ನಂತರ ರಾಮ ಜನ್ಮಭೂಮಿ ಚಳವಳಿ, ಅದರಿಂದ ಅದಕ್ಕೆ ಲಿಂಕ್ ಸಿಕ್ತು. ಅವರ ಧರ್ಮ ಸಂಸದ್ ಅಂತ ಹೇಳ್ಬಿಟ್ಟು VHP ದೇಶದ ನಾನಾ ಕಡೆಗಳಿಗೆ ಅಭೂತಪೂರ್ವವಾದ ಧರ್ಮ ಸಂಸದ್ಗಳು ಮಾಡಿದರು.
ಹ್ಮ್.
ಇದು RSSಗೆ ಕೊಟ್ಟಂತಹ ಎರಡನೇ ಮರುಹುಟ್ಟು.
ಆಮೇಲೆ ಮಂಡಲ್ ವರ್ಸಸ್ ಕಮಂಡಲ್ ಮಾಡಿದ್ದು ಕೂಡ ಒಂದು ಪ್ರಮುಖ ಘಟನೆ. ಹ್ಮ್
ಮೂರನೇದು RSS ಅಲ್ಲಿವರೆಗೂ ಮೀಸಲಾತಿ, ಸಹಜವಾಗಿ ಚಾತುರ್ವರ್ಣವನ್ನು ಬ್ರಾಹ್ಮಣಶಾಹಿ ನಮ್ಮಂಥ RSS ಮೀಸಲಾತಿಯನ್ನು ಒಪ್ಕೊಳ್ಳೋಕೆ ಸಾಧ್ಯನೇ ಇರಲಿಲ್ಲ.
ಹ್ಮ್
ಅದೇ ಸಂದರ್ಭದಲ್ಲಿ ಮಂಡಲ್ನ ಬಳಸ್ಕೊಳ್ತು ನೋಡಿ. ಆಗ ಮಂಡಲ್ ಅನ್ನುವಂಥದ್ದೇ ಹಿಂದುಳಿದ ವರ್ಗಗಳಿಗೆ 27% ರಿಸರ್ವೇಷನ್ ಕೊಟ್ಟಿದ್ದು.
ಹ್ಮ್.
ಅದನ್ನೇ ವಿರೋಧಿಸಿದಂಥ RSSಗೆ ಕೆಲವೇ ವರ್ಷಗಳಲ್ಲಿ ಅದೇ 33% ಅತಿ ಹಿಂದುಳಿದ ವರ್ಗಗಳ ಬೆಂಬಲ ಸಿಗುವಂಥ ಒಂದು ವಿಪರ್ಯಾಸ, ವಿರೋಧಾಭಾಸವನ್ನು ಕಾಣ್ತೀವಿ. ಇದು ಮೂರನೇ ಹಂತ. ಕೋಮುಗಲಭೆಗಳಿಂದ ಶುರುವಾಗಿ, ಈ ರಾಜಕೀಯ ಮರುಹುಟ್ಟಿಂದ ಶುರುವಾಗಿ ಈಗ ಸಂಪೂರ್ಣವಾಗಿ ಸಾರ್ವಜನೀಕರಣಗೊಂಡಿದ್ದು, ಒಂದು ಯೂನಿವರ್ಸಲೈಸೇಷನ್ ಆಗೋಗ್ಬಿಡ್ತು RSS.
ಕೆಲವ್ರಿಗೆ RSS ಸೇರೋದು ಹೆಮ್ಮೆಯ ವಿಷಯ ಆಗ್ಬಿಟ್ಟಿದೆ ಈಗ.
ಹೆಮ್ಮೆ ವಿಷಯ ಈಗ ಆಗೋಗ್ಬಿಟ್ಟಿದೆ.
ಹ್ಮ್
ಈಗ ಅದು ಹೆಮ್ಮೆ ವಿಷಯ ಆಗಿದೆ. ಇದಕ್ಕೂ ಕೊಂಚ ಹಿಂದಕ್ಕೆ ಹೋಗ್ತೀನಿ. ಸ್ವಾತಂತ್ರ್ಯ ಹೋರಾಟ ಸಂದರ್ಭದಲ್ಲಿ ಕಾಂಗ್ರೆಸ್ ಸಹ RSSನ ಬೆಳೆಸೋಕ್ಕೆ ಕಾರಣ, ಯಾಕಂದರೆ RSSನ ಸದಸ್ಯರು ಹೆಡ್ಗೇವಾರ್ ಬಗ್ಗೆ ಏನು ಹೇಳ್ತಾ ಇದೀವಿ, ಅವರು ಆ ಕಾಂಗ್ರೆಸ್ಸಲ್ಲಿ 10 ವರ್ಷಕ್ಕೂ ಮೇಲ್ಪಟ್ಟು ಕಾರ್ಯಕರ್ತರಾಗಿದ್ದರು.
ಹ್ಮ್
ಕಾಂಗ್ರೆಸ್ ಕಾರ್ಯಕರ್ತರನ್ನ ಸಂಘಟನೆ ಮಾಡ್ತಾ ಇದ್ರು. ಅಲ್ಲಿ ಈಗೇನು RSSನ ಒಂದು ಡ್ರೆಸ್ ಇದೆಯಲ್ಲ, ಕರಿ ಟೋಪಿ, ಅಲ್ಲಿ ಆಗಿನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅವರು ತರಬೇತಿ ಕೊಡ್ಬೇಕಾದ್ರೆ ಆ ಡ್ರೆಸ್ ಕೋಡ್ ಹಾಕ್ತಾ ಇದ್ರು.
ಹ್ಮ್
ಮದನ್ ಮೋಹನ್ ಮಾಳವೀಯ, ಲಾಲಾ ಲಜಪತ್ ರಾಯ್, ಬಾಲಗಂಗಾಧರ ತಿಲಕ್, ಇವರೆಲ್ಲರೂ ಕಾಂಗ್ರೆಸ್ಸಲ್ಲಿದ್ದರು. 1914ರಲ್ಲಿ 15ರಲ್ಲಿ ಹಿಂದೂ ಮಹಾಸಭಾ ಬಂತು, 1925ರಲ್ಲಿ RSS ಬಂತು. RSS Hedgewar ಅವರು ಕಾಂಗ್ರೆಸ್ ಅವರು ಗಾಂಧೀಜಿಯವರು ಒಪ್ಪಿದಂತಹ ಅಸಹಕಾರ ಚಳವಳಿ, ಕೆಲವು ಚಳವಳಿ ಬೆಂಬಲ ಕೊಟ್ಟಿದ್ದರು. ಆಮೇಲೆ ಮುಸ್ಲಿಂ ಲೀಗ್ ಜೊತೆ ಸೇರಿಕೊಂಡು ಬಂಗಾಳದಲ್ಲಿ ಸರ್ಕಾರ ರಚನೆ ಮಾಡಿದ್ರು. ಈ ಥರದ್ದೆಲ್ಲ ಕಾಂಗ್ರೆಸ್ ಸಹ ಕೊನೆಗೂ ಕಾಂಗ್ರೆಸ್ ಎಚ್ಚೆತ್ಕೊಂಡು 1934ರಲ್ಲಿ ಹಿಂದೂ ಮಹಾಸಭಾ ಸದಸ್ಯರನ್ನ ಹೊರಗಾಕಿದ್ರು.
ಹ್ಮ್.
ಅಷ್ಟೊತ್ತಿಗೆ ಡ್ಯಾಮೇಜ್ ಮಾಡಿ ಆಗಿತ್ತು.
ಮಾಡಾಗಿತ್ತು.
ಅದರ ಫಲ ಇವತ್ತಿಗೂ ನೋಡ್ತಾ ಇದ್ದೀವಿ. ಇವತ್ತಿಗೂ ಕಾಂಗ್ರೆಸ್ನ ಒಳಗಿರುವಂತಹ ಈ RSSನ ಬೆಂಬಲ ಇರುವಂಥದ್ದು ಎಷ್ಟು ಪೆನಿಟ್ರೇಟ್ ಆಗಿದೆ ಅಂತಂದರೆ, ಇತ್ತೀಚಿನ ಪ್ರಿಯಾಂಕ್ ಖರ್ಗೆ ಉದಾಹರಣೆ ತಗೊಳ್ಳಿ. ಪ್ರಿಯಾಂಕ್ ಖರ್ಗೆ ಮೇಲೆ ಎಷ್ಟು ಹಲ್ಲೆ ನಡೀತಾ ಇದೆ, ಅವ್ರೇನು ತಪ್ಪೇ ಹೇಳಿರ್ಲಿಲ್ಲ.
ಹ್ಮ್.
ಯಾರಿಗಾದ್ರೂ ನಾನು ಕೇಳಿದ್ರೆ ಯಾಕೆ ಕೊಡೋಕೆ ಸಾಧ್ಯ ಸರ್ಕಾರಿ ಜಾಗಗಳನ್ನ ನೋಂದಣಿ ಕಾಂಗ್ರೆಸ್ಸಿಂದ ಬೆಂಬಲ ಸಿಗ್ತಾ ಇಲ್ಲ, ಅದರ ಪದಾಧಿಕಾರಿಗಳಿಂದ ಬೆಂಬಲ ಸಿಗ್ತಾ ಇಲ್ಲ,
ಹೌದು. ಎಕ್ಸೆಪ್ಟ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಬೇರೆ ಇನ್ಯಾರೂ ಕೂಡ ಬೆಂಬಲವನ್ನು ನೀಡಿಲ್ಲ.
ಯಾರಿಂದ ಬೆಂಬಲ ಸಿಗ್ತಾ ಇಲ್ಲ. ಇಷ್ಟೊತ್ತಿಗೆ ಸರ್ಕಾರ ಬೇರೆ ಇದೆ, ಪ್ರಜಾತಾಂತ್ರಿಕವಾಗಿ ಒಂದು ಪ್ರತಿಭಟನೆ ಮಾಡಬೇಕಾಗಿತ್ತು. ಅದು ಬಿಡಿ, ನಾನು ಇವಾಗ ಒಂದು ಓದ್ದೆ, ಯಾರೋ ಒಬ್ಬ ರವಿ, ಅವ್ರ ಹೆಸರು ಗೊತ್ತಿಲ್ಲ, ಅವರು ಫೋಟೋ ಹಾಕೊಂಡಿದ್ದಾರೆ ಫೇಸ್ಬುಕ್ಕಲ್ಲಿ, RSS dress ಹಾಕೊಂಡು ನಾನು RSS 100 ವರ್ಷ ವಿಜಯದಶಮಿ ದಿವಸ ಅವ್ರನ್ನ ರಾಜ್ಯೋತ್ಸವ ಆಯ್ಕೆ ಸಲಹಾ ಸಮಿತಿ ಮೆಂಬರ್ ಮಾಡಿದ್ದಾರೆ.
ಹ್ಮ್
So this is the deep nation theory. ಇವಾಗ ಡೀಪ್ ನೇಷನ್ ಅಂತ ಆಗಿರೋದು ಈ ಹಂತಕ್ಕೆ ಬಂದ್ಬಿಟ್ಟು ನಾವು ಈಗ.
ಹ್ಮ್ ಅಲ್ಲ, ಈ ಕಾಂಗ್ರೆಸ್ ನೇತೃತ್ವದ ಸರ್ಕಾರದಲ್ಲಿ RSS ಹಿನ್ನೆಲೆ ಉಳ್ಳಂಥವ್ರನ್ನ ಅಥವಾ RSS ಸಿಂಪತೈಸರ್ನ ಅಥವಾ ನೇರವಾಗಿ RSS ಕೆಲಸ ಮಾಡುವಂಥವ್ರನ್ನ ಬೇರೆ ಬೇರೆ ಸಿಂಡಿಕೇಟಿಗೆ ಮೆಂಬರ್ ಮಾಡಿದ್ದಾರೆ, ಬೇರೆ ಬೇರೆ ಅಕಾಡೆಮಿಗಳಿಗೆ, ನಿಗಮಗಳಿಗೆ, ಮಂಡಳಿಗಳಿಗೆ ಮೆಂಬರ್ ಮಾಡಿದ್ದಾರೆ, ಕೆಲವರು ಅಧ್ಯಕ್ಷರು ಕೂಡ ಆಗಿದ್ದಾರೆ. ಅಂತ ಅದನ್ನು ಕಾಂಗ್ರೆಸ್ ಬಗ್ಗೆ ಹೇಳ್ಬಾರ್ದು ಆ್ಯಕ್ಚುಲಿ. ಅಷ್ಟು ವರ್ಸ್ಟಾಗಿ ಕಾಂಗ್ರೆಸ್ಸು ಒಂದು ಆ ಥರದೊಂದು ಸ್ಪಷ್ಟತೆ ಇಲ್ಲದೆ ನಡ್ಕೊಳ್ತಿದೆ. ಪ್ರಿಯಾಂಕ್ ಖರ್ಗೆ ಅವ್ರ ವಿಷಯಕ್ಕೆ ಬಂದಂದರೆ ಆ್ಯಕ್ಚುಲಿ ಚರ್ಚೆ ಮಾಡಲೇಬೇಕು. ಪ್ರಿಯಾಂಕ್ ಖರ್ಗೆ ಅವ್ರದ್ದು ಒಂದು ವಿಷಯ ಚರ್ಚೆ ಮಾಡಬೇಕು. ಇತ್ತೀಚೆಗೆ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳು BK ಗವಾಯಿ ಅವ್ರ ಮೇಲೆ ಒಬ್ಬ ವಕೀಲ ಅಂತ ಅನ್ನಿಸ್ಕೊಂಡಂಥ ವ್ಯಕ್ತಿ ಶೂ ಎಸಿತಾನೆ ಅದು.
ಗವಾಯಿಗಳು
ಆಮೇಲೆ ಹರಿಯಾಣದ IPS ಅಧಿಕಾರಿ ಪೂರನ್ ಕುಮಾರ್ ಅವರು, ಅದ್ರ ಪ್ರಕರಣ, ಇದೆಲ್ಲ ಕೂಡ ನೋಡ್ತಾ ಇದ್ದಾರೆ ನಿಮಗೆ. ಅಂದರೆ ನಾವು ಅವ್ರನ್ನ ಜಾತಿಯಿಂದ ನೋಡಬಾರ್ದು ಮುಖ್ಯ ನ್ಯಾಯಮೂರ್ತಿಗಳು, ಬಟ್ ಅದು ವಾಸ್ತವ ಕೂಡ ತಾನೇ. ಅವರು ಎಲ್ಲರೂ ಕೂಡ ದಲಿತ ಸಮುದಾಯದವರು. ಇದು ಸನಾತನ ಧರ್ಮವನ್ನು ಪ್ರತಿನಿಧಿಸುವಂಥದ್ದು ಯಾವುದು RSS. ಈ ಸನಾತನ ಧರ್ಮಕ್ಕೂ ಮತ್ತು ಈ ದಲಿತರ ವಿಷಯಕ್ಕೂ ಏನು ಸಂಬಂಧ? ಯಾಕೆ ಅವರು ದಲಿತರನ್ನಷ್ಟೇ ಟಾರ್ಗೆಟ್ ಮಾಡ್ತಿದ್ದಾರೆ?
ಅದು ಭಾಳ ಸ್ಪಷ್ಟ. ನೀವು 21ನೇ ಶತಮಾನದ ನಂತರದ ಬೆಳವಣಿಗೆಯನ್ನು ನೋಡಿ. ಇಡೀ 21ನೇ ಶತಮಾನದ ನಂತರ ಅಂಬೇಡ್ಕರ್ ವಾದದ ಹೊಸ ತಲೆಮಾರು ಇದೆಯಲ್ಲ, ಅವರು ದೇಶದ ಒಂದು ಇಂಟೆಲಿಜೆನ್ಸಿಯನ್ನೇ ಬೆಳೆಸ್ತಾ ಇದ್ದಾರೆ.
ಹ್ಮ್
ಒಂದು ಇಂಟೆಲೆಕ್ಚುವಾಲಿಟಿ ಅಂತ ಏನಾದರೂ ಬೆಳೆಸಿದರೆ, ಹೊಸ ಹೊಸ ರೀತಿಯ ಚಿಂತನೆಗಳನ್ನು ಬೆಳೆಸಿದರೆ, ಈ ಹೊಸ ತಲೆಮಾರಿನ ಅಂಬೇಡ್ಕರ್ ವಾದಿಗಳು ಅವರು ಹೊಸ ಓದುಗಳ ಮೂಲಕ ಜಾತಿಯನ್ನು ಬೇರೆ ರೀತಿ ವ್ಯಾಖ್ಯಾನಿಸ್ತಾ ಇದ್ದಾರೆ. ಒಂದು ಅಸರ್ಷನ್ ಆಗಿದೆ. ಅಲ್ಲಿವರೆಗೂ ದಲಿತರು ಅಂತಂದರೆ ಒಂದು ರೀತಿಯಲ್ಲಿ ಶೋಷಣೆಗೆ ಒಳಗಾದಂತೆ, ಯಾಗಲೂ ಹಲ್ಲೆಗೆ ಒಳಗಾಗ್ತಿರುವಂಥ ಸಂದರ್ಭದಿಂದ ಅಸರ್ಟಿವ್ ದಲಿತ್ ಮೂವ್ಮೆಂಟ್ ಕಟ್ತಾ ಇದ್ದಾರೆ.
ಹ್ಮ್ ಹ್ಮ್
21ನೇ ಶತಮಾನದ ದಲಿತ್ ಅಸರ್ಷನ್ಗೆ ಎರ ಇದು ಅಸರ್ಟಿವ್ ಆಫ್ ಇನ್ನು ಕಲ್ಚರಲ್ ಆಗಿ ಸಿನಿಮಾಗಳಲ್ಲಿ ಪಾರಂಜಿ ಸಿನಿಮಾಗಳು ನೋಡಿ, ಮಾರಿ ಸೆಲ್ವರಾಜ್ ಸಿನಿಮಾ ನೋಡಿ, ಅಥವಾ ನಾಗರಾಜ್ ಮಂಜುಳ ಸಿನಿಮಾ ನೋಡಿ, ಅಸರ್ಷನ್ ಇದೆ ಹೊರತಾಗಿ ಅಲ್ಲಿ ಎಲ್ಲಿಯೂ ಗೋಳಾಡುವ, ನಾವು ಶೋಷಣೆ ಒಳಗಾಗಿದೆ ಅಂತ ವಿಕ್ಟಿಮ್ಹುಡ್ ಇಲ್ವೇ ಇಲ್ಲ.
ಎಸ್ ಹ್ಮ್
ಅದೇ ರೀತಿ ಪಾಲಿಟಿಕ್ಸಲ್ಲಿ ಕನಿಷ್ಠ ಪಾಲಿಟಿಕ್ಸ್ ನೋಡಿ, Kanshiram politics assertive of Dalits ನಡೆದಿದೆ, ಅದೇ ಬಹುಜನ ದಲಿತ್ ಪಾಲಿಟಿಕ್ಸು.
ಹ್ಮ್ ಎಸ್.
ಈಗ
ಅಲ್ಲ, ಈಗ ಪ್ರಿಯಾಂಕ್ ಖರ್ಗೆ ಪಾಲಿಟಿಕ್ಸ್ ಕೂಡ ಅಸರ್ಟಿವ್ನೆಸ್ ಅಲ್ಲ.
ಅಸರ್ಟಿವ್ ಪಾಲಿಟಿಕ್ಸ್. ಈಗ 21ನೇ ಶತಮಾನ belongs to the Ambedkarites of new generation and Dalit assertive politics. ಇದು RSSಗೆ ಅಪಾಯವಾಗಿ ಕಂಡಿದೆ.
ಹ್ಮ್
ದಲಿತರ ವೋಟ್ ಬ್ಯಾಂಕ್ ಬೇಕು ಅವರಿಗೆ, ಆದರೆ ಅವ್ರು ಅಸರ್ಟಿವ್ ಆಗಬಾರ್ದು.
ಆ ಕೊನೆಗೂ RSSನ ಉದ್ದೇಶವೇ ಚಾತುರ್ವರ್ಣ ವ್ಯವಸ್ಥೆಯನ್ನು ತರುವಂಥದ್ದು. ಚಾತುರ್ವರ್ಣ ವ್ಯವಸ್ಥೆ ತರಬೇಕಂದ್ರೆ ಇವರು ದಲಿತರು 4 ವರ್ಣಗಳು ಇರುವಂತಿಲ್ವಲ್ಲ, ಅವರು ಔಟ್ಕ್ಯಾಸ್ಟು, ಐದನೇ ಪಂಚಮ ಆ ಹಂತಕ್ಕೆ ಹೋಗ್ಬೇಕಾಗಿದೆ. ನೀವು RSS ಪದೇ ಪದೇ ಮಾತಾಡ್ತಿರೋದು ಆಧುನಿಕ ಭಾರತ ಅಲ್ವಲ್ಲ, ಪ್ರಾಚೀನ ಗುರುಕುಲ ಪದ್ಧತಿಯ ಬಗ್ಗೆ ಮಾತಾಡ್ತಿರೋದು.
ಹ್ಮ್
ಸೊ ಅವರಿಗೆ ದಲಿತರ ಓಟ್ ಬೇಕು, ಆದರೆ ಅವರು ಅಪಾಯಕಾರಿಯಾಗಿ ಕಾಣ್ತಾ ಇದ್ದಾರೆ. ಇದು ಒಂದು ಡೇಂಜರಸ್ ಗೇಮ್ ಇದು. ನನಗೆ ವೋಟ್ ಬ್ಯಾಂಕ್ ಬೇಕಿದ್ರೆ ಕನಿಷ್ಠ ನಾನು ಅವ್ರನ್ನ ಓಲೈಸ್ತೀವಿ, ಬಟ್ RSS ಆ ಕೆಲಸ ಮಾಡ್ತಾ ಇಲ್ಲ. ಇವ್ರ ಬಗ್ಗೆ ಎಲಿಮಿನೇಟು ಮಾಡೋಕ್ಕೆ ನೋಡ್ತಾ ಇದೆ, ಬಟ್ ಅವ್ರು ವೋಟ್ ಬ್ಯಾಂಕ್ ಪಡ್ಕೊಳ್ಳೋಕ್ಕೆ ಮತ್ತೊಂದು ಥರದ ರಾಜಕಾರಣ ಮಾಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ದಲಿತ ಅಸರ್ಷನ್ ಅನ್ನುವಂಥದ್ದು RSSನ ಒಂದು ಬ್ರಾಹ್ಮಣವಾದ ಸಿದ್ಧಾಂತಕ್ಕೆ. ಯಾಕಂದರೆ RSS Dalit assertion ಅಂದರೆ it is a anti Brahminism. Ambedkar ಹೇಳಿದ್ದೇನು, ಬ್ರಾಹ್ಮಣಶಾಹಿ ಮತ್ತು ಬಂಡವಾಳಶಾಹಿ, ಇದು ಅಥವಾ ಬುದ್ಧ ವರ್ಸಸ್ ಬ್ರಾಹ್ಮಣಿಸಮ್.
ಹ್ಮ್ ಮನುವಾದ ಸುಟ್ರು ವೆರಿ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ. ಹ್ಮ್
ಸೊ ಹೀಗಾಗಿ ನೀವು ಟ್ರೆಂಡ್ ನೋಡಿ, ಗವಾಯಿ ಅವ್ರ ಮೇಲೆ ಶೂ ತೂರಿದ್ದು, ಪೂರನ್ ಕುಮಾರ್ ತಾರತಮ್ಯದ ಕಾರಣಕ್ಕೆ ಆತ್ಮಹತ್ಯೆ ಮಾಡ್ಕೊಂಡಿದ್ದು, ರಾಯಬರೇಲಿಯಲ್ಲಿ ಹರಿಓಂ ವಾಲ್ಮೀಕಿ ಅನ್ನುವಂಥ ವ್ಯಕ್ತಿಯನ್ನು ಲಿಂಚಿಂಗ್ ಮಾಡಿದ್ದು ದಲಿತ ಸಮುದಾಯದ ವ್ಯಕ್ತಿಯನ್ನು, ಇಲ್ಲಿ ಪ್ರಿಯಾಂಕ ಖರ್ಗೆ ಮೇಲೆ ನಡೀತಿರುವಂತಹ ಹಲ್ಲೆಗಳು, ಇವೆಲ್ಲವೂ ಒಂದು ಟ್ರೆಂಡ್ ಇದ್ದಾವೆ. ದಲಿತ ಅಸರ್ಷನ್, ಇವರೆಲ್ಲ ದಲಿತ ಅಸರ್ಷನ್ ಕಾಣ್ತಾ ಇದ್ದಾರೆ. ಗವಾಯಿ ಅವರು ಎರಡನೇ ದಲಿತ chief justice of India, he gives the more hopes for the new talent.
ಹ್ಮ್ ಹ್ಮ್
ಎರಡನೇದು ಪೂರನ್ ಕುಮಾರ್ IPS ಅಧಿಕಾರಿ ಆಗಿ ಬೆಳೀತಾ ಇದ್ದಾರೆ. ಈ ಪ್ರಿಯಾಂಕ್ ಖರ್ಗೆ ದಿಟ್ಟವಾಗಿ ಮಾತಾಡ್ತಾ ಇದ್ದಾರೆ. ಸೊ ಇದೊಂದು ಟ್ರೆಂಡ್ ಬೆಳೀತಾ ಇದೆ. ಇವರೆಲ್ಲ RSS ಇದ್ದ, ಇವ್ರನ್ನ ಯಾರು ಅಟ್ಯಾಕ್ ಮಾಡ್ತಾರೆ RSS ಸಿದ್ಧಾಂತದಿಂದ ಬೆಳೆದು ಬಂದಿರುವಂತಾರೆ. So that's what I'm telling, deep nation ಅಂತ ಇದಕ್ಕೆ ಹೇಳ್ತಾ ಇರೋದು. ಇವತ್ತು ಡೀಪ್ ನೇಷನ್ ಅಂದ್ರೇನು? ಇದು ಕೇವಲ ಸಂಘಟನೆಗೆ ಸೀಮಿತ ಆಗಿಲ್ಲ ಅಥವಾ ಒಂದು ಊರಿಗೆ ಸೀಮಿತ ಆಗಿಲ್ಲ, ಒಂದು ಪಕ್ಷ. ಇವತ್ತು BJP ಸೋಲಿಸಿದ್ರು ಕೂಡ RSS ಸೋಲಲ್ಲ.
ಹ್ಮ್
RSS ಸೋಲ್ಸೋಕ್ಕೆ ಸಾಧ್ಯನೇ ಇಲ್ಲದರ ಮಟ್ಟಿಗೆ ಈಗ RSSಗೆ BJP ಬರಬೇಕಾಗಿಲ್ಲ. ಇವತ್ತು ಕಾಂಗ್ರೆಸ್ ಇದ್ರೂ RSS ಸಿದ್ಧಾಂತ ಉಳ್ಕೊಂಡ್ಬಿಟ್ಟಿದೆ. ಅಂದರೆ ಎಲ್ಲ ಪಕ್ಷಗಳಲ್ಲಿಯೂ RSS ಇದೆ, ಎಲ್ಲ ಊರುಗಳಲ್ಲಿ RSS ಇದೆ, ಎಲ್ಲ ಇಲಾಖೆಗಳಲ್ಲಿ RSS ಇದೆ. ಶಿಕ್ಷಣ ಇಲಾಖೆಯಲ್ಲಿದೆ, ಆರೋಗ್ಯ ಇಲಾಖೆಯಲ್ಲಿದೆ, ಸಹಕಾರಿ ಇಲಾಖೆಯಲ್ಲಿದೆ. ಎಷ್ಟು ಇಲಾಖೆ ಇದೆ? 20 ಇಲಾಖೆ, 20 ಇಲಾಖೆಯಲ್ಲಿ RSS ಸಿದ್ಧಾಂತವನ್ನು ಒಪ್ಪಿದಂತಹ ನಿಮಗೆ ಅಧಿಕಾರಿಗಳು ಸಿಗ್ತಾರೆ. ಕಾಂಗ್ರೆಸ್ನಲ್ಲಿ RSS ಸಿದ್ಧಾಂತ ಒಪ್ಪಿರುವಂತಿದ್ದಾರೆ, JDSಲ್ಲಿದ್ದಾರೆ. ನೀವು ಮಮತಾ ಬ್ಯಾನರ್ಜಿಯವರ ಇದು ತಗೊಳ್ಳಿ, ಅವರ ಪಕ್ಷದಲ್ಲಿದ್ದಾರೆ, AIADMKಲಿದ್ದಾರೆ, ಯಾವ ಸಂಘಟನೆಯಲ್ಲಿ ಇಲ್ಲ ಅಂತೇಳಿ. That's why it is a deep nation except
so ಈಗ ನೋಡಿ, ಭಾರತ ಅಂದರೆ ಏನು? ಭಾರತ ಅಂದರೆ ಬಹುತ್ವ, ಭಾರತ ಅಂದರೆ ಜಾತ್ಯತೀತ, ಭಾರತ ಅಂದರೆ ಬಹುಭಾಷೆ ಇರುವಂಥದ್ದು, ಭಾರತ ಅಂದರೆ ಈ ದೇಶದ ಸಂವಿಧಾನ, ಭಾರತ ಅಂದರೆ ಮಹಾತ್ಮ ಗಾಂಧೀಜಿ, ಅಂಬೇಡ್ಕರ್, ನೆಹರು, ಇನ್ನು ಫುಲೆ, ಇನ್ನು ಹಿಂಗೆ ನಾರಾಯಣ ಗುರುವರ್ಗೆ ಅಂತ ಅಂದ್ಕೊಳ್ಳಿ. ಆದರೆ RSS ಇದು ಯಾವುದನ್ನು ಒಪ್ಪಲ್ಲ. ನಾನು ಇಷ್ಟು ಹೇಳಿದ್ದನ್ನು ಯಾವುದನ್ನು ಒಪ್ಪಲ್ಲ. ಅಂದ್ರೆ ಅರ್ಥ ಏನು? ಇದು ಈ ದೇಶದ ಈ ಅಂತಸತ್ವಕ್ಕೆ ವಿರೋಧಿಯಾಗಿರುವಂಥದ್ದು. ಓಕೆ, ವಿರೋಧಿಯಾಗಿರುವಂಥದ್ದು ಅಂದರೆ ಅಪಾಯಕಾರಿಯಾಗಿರುವಂಥದ್ದು ಅಂತ ಕೂಡ. ಅದರಿಂದಾಗಿ ಇದಕ್ಕೇನಾದರೂ ಒಂದು ಪರಿಹಾರವನ್ನು ಇವತ್ತಲ್ಲ, ನಾಳೆಲ್ಲ, ಮುಂದಲ್ಲ, ಇನ್ನೊಂದು 200 ವರ್ಷ ಆದಮೇಲಾದರೂ ಇದಕ್ಕೊಂದು ಪರ್ಯಾಯ ಕಂಡುಕೊಳ್ಳೇಬೇಕಾಗತ್ತೆ ಈ ದೇಶ, ಈ ದೇಶದ ಜನ, ಅಥವಾ ಇಲ್ಲಿನ ರಾಜಕೀಯ ನಾಯಕತ್ವ ಅಥವಾ ಸಾಂಸ್ಕೃತಿಕ ನಾಯಕತ್ವ.
ಸೊ ಆ ಥರದ ಪರಿಹಾರ ಏನು ಅಂತ ಅನಿಸುತ್ತೆ?
ಇಲ್ಲ, ಪರಿಹಾರ ಇಲ್ಲದೆ ಹೋದ್ರೆ ನಾವು ಸುಮ್ಮನೆ ಟೀಕೆ ಮಾಡ್ತಾ ಕೂತ್ರೆ ಜನ ನಂಬಲ್ಲ, ಅದು ಉಪಯೋಗ ಇಲ್ಲ.
ಎಸ್, ಎಕ್ಸಾಕ್ಟ್ಲಿ. ಹ್ಞೂ
ಆಮೇಲೆ RSS ಬಗ್ಗೆ ನಾವು ಬರಿತಾ ಇದ್ರು ಕೂಡ ಎಷ್ಟು ಬರಿತೀವಿ, ಸಾವಿರಾರು ಪುಸ್ತಕಗಳು ಬಂದಿದ್ದಾವೆ ಸರ್.
ಹ್ಞೂ
ಇನ್ನೊಂದು ಅರ್ಥ ಮಾಡ್ಕೊಳ್ಳಿ, ಇದಕ್ಕೊಂದು ಹಿನ್ನೆಲೆ ಹೇಳ್ಬಿಟ್ಟು ಇದು ನಿಮಗೆ ಪರಿಹಾರ ಬಗ್ಗೆ ಮಾತಾಡ್ತಾ ಹೋಗೋಣ.
ಶೋರ್. ಹ್ಞೂ
ಗೌರಿ ಲಂಕೇಶ್ ಹತ್ಯೆ ಭಾಳ ಹಿಂದಕ್ಕೆ ಹೋಗೋದು ಬೇಡ, ಯಾಕಂದರೆ ಸಾವಿರಾರು ಉದಾಹರಣೆ ಕೊಡ್ಬೋದು. ಗೌರಿ ಲಂಕೇಶ್ ಹತ್ಯೆ ಆಯಿತು, ಕಲಬುರಗಿ ಹತ್ಯೆ ಆಯಿತು. ಕರ್ನಾಟಕದ ಒಂದು ಸಿವಿಲ್ ಸೊಸೈಟಿ ಅಂದರೆ ಒಂದು ನಾವು ಕಾಣಿಸ್ಕೊಳ್ಳೋದು ಮಧ್ಯಮ ವರ್ಗ, ನಾಗರಿಕ ಸಮಾಜ, ಅದಕ್ಕೆ ಆಘಾತ ವ್ಯಕ್ತಪಡಿಸಲಿಲ್ಲ.
ಹ್ಞೂ
ಸಹಜವಾಗಿ ಇತ್ತು ಕರ್ನಾಟಕ ಅವತ್ತು. ಗೌರಿ ಲಂಕೇಶ್ ಹತ್ಯೆ ಆದ ಮರುದಿನ
ಸರ್, ಈಗ CJ ಮೇಲೆ ಶೂ ತುರ್ದಾಗ್ಲೂ ಭಾಳ ಸಹಜವಾಗಿದೆ ಸರ್ಕಾರ, ಈ ನಾಗರಿಕ ಸಮಾಜ.
ಅದಕ್ಕೆ ಬರ್ತಾ ಇದ್ದೀನಿ ನಾನು, ಅಲ್ಲಿಗೆ ಬರ್ತಾ ಇದ್ದೀನಿ, ಅಲ್ಲಿಂದ ಬರ್ತಾ 2017 ಸೆಪ್ಟೆಂಬರ್ 5ರಲ್ಲಿ ಹತ್ಯೆ ಆದ ಮರುದಿನ ನಾನು ಸುಮ್ಮನೆ ನೋಡ್ತಾ ಇದ್ದೆ ಬಡಾವಣೆಗಳಲ್ಲಿ, ಏನೂ ಆಗದಿರುವಂಥ ಜನ ವರ್ತಿಸ್ತಾ ಇದ್ದಾರೆ.
ಹ್ಞೂ
ಅಂದರೆ ವ್ಯಕ್ತಿಯನ್ನು ಕೊಲೆ ಮಾಡಿದರೆ, ಒಬ್ಬ ಪತ್ರಕರ್ತರನ್ನು ಕೊಲೆ ಮಾಡಿದ್ರೆ, ಒಬ್ಬ ವಿಜ್ಞಾನಿಯನ್ನು ಕೊಲೆ ಮಾಡಿದ್ರೆ ಕೂಡ ಸಮಾಜ ಬೆಚ್ಚಿ ಬೀಳ್ತಾ ಇಲ್ಲ. ಇದು ಡೀಪ್ ನೇಷನ್. ಅದಕ್ಕೆ ನಾನು ಪದೇ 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 ಅಲ್ಲಿ ಅವರ ಮನಸ್ಸಿನಲ್ಲಿ ಬೆಳೆದು ಬಿಟ್ಟಿದೆ. ಇಡೀ ಸಮುದಾಯ, ಸಿವಿಲ್ ಸೊಸೈಟಿ, ನಾಗರಿಕ ಸಮಾಜದಲ್ಲಿ ಕೂಡ RSSನ ಒಂದು ಸಿದ್ಧಾಂತ ಇಲ್ಲಿ ಮೂರು ಥರ ಬೆಳೆದಿದೆ. ಒಂದು RSSನ ಆರಾಧಿಸುವಂಥ ಒಂದು ಸಮುದಾಯಗಳಿದ್ದಾವೆ, ಅಂದರೆ ಒಂದು ಸಮಾಜ ಇದೆ.
ಹ್ಞೂ ಹೌದು
ಇನ್ನೊಂದು ಏನನ್ನ ಮಾಡ್ಕೊಳ್ಳಿ ಬಿಡಿ ನಮ್ಗೆ ಯಾಕೆ ಬೇಕೆನ್ನುವಂಥ ಒಂದು ಮಧ್ಯಮ ವರ್ಗ ಇದೆ. ಇನ್ನೊಂದು ಭಯದಿಂದ ಇರುವಂಥ ಒಂದು ಮಧ್ಯಮ ವರ್ಗ ಇದೆ, ಒಂದು ಸಿವಿಲ್ ಸೊಸೈಟಿ ಇದೆ. ಯಾಕೆ ಬೇಕು RSS ಒಂದು ಮಿಲಿಟೆಂಟ್ ಅಂತ ಒಂದು ಭಯ ಇದೆ ಅಲ್ಲ.
ಹೌದು.
ಆಮೇಲೆ ಅರೆಸ್ಟ್ಗಳಾಗಿರೋ ನೋಡ್ತಾ ಇದ್ದಾರೆ, ನನ್ನ ಅರ್ಬನ್ ನಕ್ಸಲ್ ಅಂತ ಹೇಳ್ಬಿಟ್ಟು ಅರೆಸ್ಟ್ ಮಾಡಿದ್ರೆ ನೋಡ್ತಾ ಇದ್ದಾರೆ, ಭೀಮಾ ಕೋರೆ ಅರೆಸ್ಟ್ ಆಗಿ ಭಯದಿಂದ ಇರುವಂಥದ್ದು.
ಹ್ಞೂ
ಈ ರೀತಿ ಮೂರೂ ವಲಯಗಳಲ್ಲಿರುವಂಥ ಸಿವಿಲ್ ಸೊಸೈಟಿ ಇವತ್ತು ಎಂತಹ ಹತ್ಯೆಗಳಿಗೆ, ಎಂತಹ ಹತ್ಯೆ, ಗುಜರಾತ್ ಹತ್ಯೆಕಾಂಡಕ್ಕೆ ಬೆಚ್ಚ ಬೀಳಿಲ್ಲ, ಈ ಗೌರಿ ಹತ್ಯೆಗೆ ಬೆಚ್ಚ ಬೀಳಲಿಲ್ಲ, ಗವಾಯಿ ಅವರ ಮೇಲೆ ಶೂ ತುರಿದ್ದು ದೇಶ ಬೆಚ್ಚ ಬೀಳಿಲ್ಲ.
ಹೌದು
ಅಂದರೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅನ್ನುವಂಥದ್ದು ಒಂದು ದೊಡ್ಡ ಪೀಠ, ಅದು ಸಂವಿಧಾನಕ್ಕೆ ಮಾಡಿದಂಥ ಬೇರೆ ಅಂತ ಅದಕ್ಕೂ ಬೆಚ್ಚ ಬೀಳಿಲ್ಲ. ಪ್ರಿಯಾಂಕಾ ಖರ್ಗೆ ಅಂದರೆ ನೀವು ಯಾವುದೇ ಉದಾಹರಣೆ ತಗೊಳ್ಳಿ, ಈ ನಾಗರಿಕ ಸಮಾಜ ಬೆಚ್ಚ ಬೀಳ್ತಾ ಇಲ್ಲ, ಪ್ರತಿಕ್ರಿಯಿಸ್ತಾ ಇಲ್ಲ, ಸಹಜವಾಗಿ ಬದುಕ್ತಾ ಇದೆ, ಏನೋ ನಡೀತಾ ಇದೆ ಅನ್ನುವಂಥ ರೀತಿಯಲ್ಲೂ ಕೂಡ ನೋಡ್ತಾ ಇಲ್ಲ. ಇದು ನಮ್ಮ ಮುಂದಿರುವಂಥ ಪರಿಹಾರ ಕೇಳಿದಿರಲ್ವಾ, ಇದನ್ನು ನಾವು ಮುಖಾಮುಖಿ ಆಗೋದು ಹೇಗೆ? ಇಂಥ ಮನಸ್ಥಿತಿ ಎಷ್ಟು ಸಂಖ್ಯೆಯಲ್ಲಿದ್ದಾರೆ ನಮ್ಗೆ ಗೊತ್ತಿಲ್ಲ. RSSನ ಸಂಸ್ಥೆಗಳು ನೋಡಿದ್ರೆ RSS ಕಾರಣಕ್ಕೆ BJP ಗೆಲ್ತಿರೋದು ಕೇವಲ ಮೋದಿ ಆಕರ್ಷಣೆ ಮಾತ್ರ ಅಲ್ಲ, RSS ಸಿದ್ಧಾಂತ ಅಲ್ಲಿದೆ, RSS cadre ತಾನೇ ಕೆಲಸ ಮಾಡ್ತಿರೋದು, ಅದರ ಕಾರಣಕ್ಕೆ ಗೆಲ್ತಿರುವ ಆ ಪರ್ಸೆಂಟೇಜ್ ಆಫ್ ವೋಟ್ ಶೇರ್ ನೋಡಿದರೆ, ಇದೆಲ್ಲವನ್ನು ನೋಡಿದರೆ ನಾವು ಯಾವ ರೀತಿ ಫಸ್ಟ್ ನಾವು ಅಂದಾಜು ಮಾಡ್ಕೊಳ್ಬೇಕಾಗಿರುವಂಥದ್ದು, ಹೇಗೆ RSSನ ಮುಖಾಮುಖಿ ಆಗಬೇಕನ್ನುವಂಥ ಒಂದು ಕಾರ್ಯಯೋಜನೆ ಕಲ್ಸ್ಕೋಬೇಕು.
ಹೌದು. Exactly.
What is the action plan?
ಹ್ಞೂ
ಅದೊಂದು ನಾವು ಭಾಳ ವ್ಯವಸ್ಥಿತವಾಗಿ ಹೋಗಬೇಕಿದು. ಕೇವಲ ಮಾತನಾಡೋದ್ರ ಮೂಲಕ ನಾಲ್ಕು ಇಕೋ ಚೇಂಬರ್ ಮಾತಾಡೋದ್ರಿಂದ ಸಾಧ್ಯವೇ ಇಲ್ಲ. ಒಂದು ಕಾರ್ಯಯೋಜನೆ ಬೇಕಾಗುತ್ತೆ, ಒಂದು ನೀಲನಕ್ಷೆ ಬೇಕಾಗುತ್ತೆ, ಬ್ಲೂ ಪ್ರಿಂಟ್ ಬೇಕಾಗುತ್ತೆ. ಒಂದು ಹೋಬಳಿಯಲ್ಲಿ ಹೆಂಗು ಕೆಲಸ ಮಾಡಬೇಕು, ಒಂದು ಗ್ರಾಮ ಮಟ್ಟದಲ್ಲಿ ಹೆಂಗೆ ಕೆಲಸ ಮಾಡಬೇಕು, ಜಿಲ್ಲಾ ಕೇಂದ್ರದಲ್ಲಿ ಹೆಂಗೆ ಕೆಲಸ ಮಾಡಬೇಕು, ಶಿಕ್ಷಣ ಸಂಸ್ಥೆಗಳಲ್ಲಿ ಹೆಂಗೆ ಕೆಲಸ ಮಾಡಬೇಕು, ಪೋಷಕರ ಜೊತೆ ನಾವು ಪೋಷಕರ ಹತ್ರ ನೇರವಾಗಿ ನಾವು RSSನ ಬಗ್ಗೆ ಬರೆದಂತಹ ಎಡಪಂಥೀಯರು ಅಥವಾ ದಲಿತ ಇಂಟೆಲೆಕ್ಟ್ ಬರೆದಂಥ ಪುಸ್ತಕ ತೊಗೊಂಡು ಹೋಗೋಕ್ಕಾಗಲ್ಲ ಪೋಷಕರ ಹತ್ರ.
ಹ್ಞೂ
ಅದಕ್ಕೊಂದು ಸಪ್ಲಿಮೆಂಟ್ರಿ ಟೆಕ್ಸ್ಟ್ ಬೇಕಾಗುತ್ತೆ, ಅದಕ್ಕೊಂದು ನೆರೇಷನ್ ಕಟ್ಟಬೇಕಾಗತ್ತೆ. ವಿದ್ಯಾರ್ಥಿಗಳ ಹತ್ರ ಹೋಗ್ಬೇಕಾದ್ರೆ ಅದಕ್ಕೆ ಬೇಕಾದಂಥ ಬೇರೆ ದಾರಿ ಇದೆ. ಆಮೇಲೆ ನಮಗೊಂದು ಎಲ್ಲ ಹಂತದ ವಿದ್ಯಾರ್ಥಿಗಳಿಗೆ, ಯುವಜನತೆಗಳಿಗೆ ಬೇಕಾದಂಥ ಟೆಕ್ಸ್ಟ್ಗಳು ಬೇಕು. ಆ ಪ್ರೈಮರಿ ಸ್ಕೂಲಿಗೆ ಅರ್ಥವಾಗುವಂಥ ಅಂಬೇಡ್ಕರ್, ಅಲ್ಲಮ, ಬಸವಣ್ಣ ಕುರಿತಾದಂಥ ಟೆಕ್ಸ್ಟ್ಗಳು, ಡಿಗ್ರಿಗೆ ಅಂಬೇಡ್ಕರ್, ಅಲ್ಲಮ, ಅಕ್ಕಮಹಾದೇವಿ, ಬಸವಣ್ಣ ಬೇಕಂತ ಅದೇ ಬೇರೆ ಥರ ಟೆಕ್ಸ್ಟು.
ಎಸ್,
ಈ ಥರದ ಡಿಫ್ರೆಂಟ್ ಪೆಡಗಾಜಿಗಳು ಕಟ್ಟಬೇಕಾಗತ್ತೆ ಒಂದು ಕಡೆಗೆ. ಎಲ್ಲ ಸೈಮಲ್ಟೇನಿಯಸ್ ಆಗುತ್ತೆ. ಸಂಘಟನೆಗಳು ನೀಲನಕ್ಷೆ ಹಾಕೊಂಡು ಜನಗಳ ಬಗ್ಗೆ ಹೋಗ್ಬೇಕಾಗುತ್ತೆ. ಅದು ನೆರೇಷನ್ ಕಟ್ಬೇಕು. ಈಗ ಯಾವುದೇ ಹೋಗಿ ನೀವು ಬಸ್ಸಲ್ಲಿ ಇವತ್ತು ನಾನು ಮುಂಚೆ 15 ವರ್ಷದಿಂದ 30 ವರ್ಷದಿಂದ ನಾನು ಪಬ್ಲಿಕ್ಲಿ ಟೀಕೆ ಮಾಡ್ಬೋದಾಗಿತ್ತು. ಇವತ್ತು ಬಸ್ಸಲ್ಲಿ ಮಾತಾಡ್ಬೇಕಾದ್ರೆ ಹಿಂದೆ ಮುಂದೆ ನೋಡ್ತೀನಿ ಏನಾಗುತ್ತೆ ಏನೋ ಅಂತ. ಅದನ್ನ ಹೆಂಗೆ ಮುಖಾಮುಖಿ ಆಗ್ತೀವಿ? ಭಯದ ವಾತಾವರಣ ತೆಗಿಸ್ಬೇಕಲ್ಲ. ನಾನು ಆಗಲೇ ಹೇಳಿದೆ, ಒಂದು ಈ ನಾಗರಿಕ ಸಮಾಜದಲ್ಲಿ ಒಂದು ಭಯಗ್ರಸ್ತ ಒಂದು ಸಮಾಜ ಇದೆಯಲ್ಲ, ಅವ್ರನ್ನ ನಾವು ಬೇಗ ಕ್ಯಾಚ್ ಮಾಡ್ಬೋದಲ್ವಾ?
ಹೌದು.
ಭಯ ಬೀಳ್ಬೇಡ್ರಪ್ಪ ನಾವಿದೀವಂತ ಅವ್ರನ್ನ ಫಸ್ಟ್ ತೊಗೊಳ್ಬೇಕು.
ಎಸ್,
ನೆಕ್ಸ್ಟು ಯಾವುದಕ್ಕೂ ಪ್ರತಿಕ್ರಿಯಿಸದೆ ಅಂಥವ್ರು ಏನಾದ್ರೂ ಆಗಲಿ ಬಿಡ್ರಿ ನಮಗೆ ಯಾಕಂತವ್ರನ್ನ ನೆಕ್ಸ್ಟ್ ಅವ್ರನ್ನ ತಗೋಬೇಕು. ಮೂರನೇ ಗ್ಯಾಂಗ್ ಬಿಡಿ, ಅದು ಎಲ್ಲ ಕಾಲಕ್ಕೆ ಇರುತ್ತೆ, ನಮ್ಮ ಮುಟ್ಟಕ್ಕೂ ಆಗಲ್ಲ. ಕನಿಷ್ಠ ಈ ಎರಡು ಕೆಟಗರಿ ಅವ್ರನ್ನ ನಾವು ಕನಿಷ್ಠ ನಮ್ಮ ಮಧ್ಯಕ್ಕೆ ತೊಗೊಳ್ಬೇಕಂತದ್ದಿದೆ. ಇದು ಅಗಾಧವಾಗಿರುವಂಥದ್ದು. ಇದಕ್ಕೆ ಭಾಳ ದೊಡ್ಡ ಮಟ್ಟದ ಸೃಜನಶೀಲತೆ, ದೊಡ್ಡ ಮಟ್ಟದ ಕ್ರಿಯಾಶೀಲತೆ ಎಲ್ಲ ಬೀಳುತ್ತೆ, ಬದ್ಧತೆ.
ದೊಡ್ಡ ಮಟ್ಟದ ತ್ಯಾಗ, ಬದ್ಧತೆ, ಎಸ್,
ಆಮೇಲೆ ಇದಕ್ಕೇನು ನಾನು ಹೇಳ್ತಿರೋದು ಕೆಲಸ ತರಬೇಕಾಗಿಲ್ಲ. ಎಲ್ಲರೂ ಭಯ ಬೀಳ್ತಾರೆ ಏನಂದರೆ ಹೋರಾಟ ತಕ್ಷಣ ಕೆಲಸ ಬೇಕಾಗಿಲ್ಲ, ನೀವು ಉದ್ಯೋಗದಲ್ಲಿ ಇದ್ದ ಮಾಡುವಂಥದ್ದು.
ಬೇಕಾಗಿಲ್ಲ.
ನಿಮ್ಮ ಬಡಾವಣೆಯಲ್ಲಿ ನೀವೊಂದು ಒಂದು ಸಮಾನತೆಯ ಪ್ರಗತಿಪರತೆಯ ಸಿನಿಮಾಗಳ ತೋರಿಸ್ಬೋದಲ್ಲ, ಸಿನಿಮಾಗಳ ಮೂಲಕ ಕಟ್ಬೋದು, ರಂಗಭೂಮಿ ಮೂಲಕ. ಅಂದರೆ ನೂರಾರು ದಾರಿಗಳು ಇದ್ದಾವೆ.
ಅಲ್ಲ ಸರ್, ಈಗ ವಾಟ್ಸಪ್ ಗ್ರೂಪ್ಗಳಿದ್ದಾವೆ. ನೀವು ಈ ಅಂಬೇಡ್ಕರ್ ವಿಷಯ ಸಾರುವಂಥ, ಗಾಂಧೀಜಿ ವಿಷಯ ಹೇಳುವಂಥ, ಅಥವಾ ಬೇರೆ ಬೇರೆ ಈ ಧರ್ಮ ಸುಧಾರಣೆ ಮಾಡಿದವ್ರ ಬಗ್ಗೆ ಹೇಳುವಂಥ, ಅಥವಾ ರಾಷ್ಟ್ರಕ್ಕೆ ಕೊಡುಗೆ ಕೊಟ್ಟಂಥವ್ರು ಏನು ಎಷ್ಟು ಜನ ಇಲ್ಲ, ಅಂಥವ್ರನ್ನ ಜಸ್ಟ್ ಪ್ರಮೋಟ್ ಮಾಡ್ತಾ ಹೋದ್ರೂ ಎಷ್ಟೋ ಕೆಲಸ ಆಗುತ್ತೆ.
ಹೌದು, ಇದ್ದಾವೆ, ಹೇಳ್ತಿರೋದು ನೂರಾರು ದಾರಿಗಳಿದ್ದಾವೆ. ಇವತ್ತು ನಾವು ನೋಡಿ, ಇವತ್ತು BJP ಆಟದಲ್ಲಿಯೇ ಈ ಪ್ರಜಾಪ್ರಭುತ್ವವಾದಿಗಳು ಆಟ ಆಡ್ತಾ ಇದ್ದಾರೆ, ಎಸ್ಪೆಷಲಿ ಯೂಟ್ಯೂಬರ್ಸ್. ಇವತ್ತು ಯೂಟ್ಯೂಬರ್ಸ್ ತಾನೇ ಧರ್ಮಸ್ಥಳ ಪ್ರಕರಣವನ್ನು ಜೀವಂತ ಕೊಟ್ಟಿದ್ದು ಯೂಟ್ಯೂಬರ್ಸು.
ಎಸ್, ನಾವು ಅದಕ್ಕಿಂತ ಹಿಂದೆ ಹೋದರೆ ಈ ದೆಹಲಿ ಗಡಿನಲ್ಲಿ ರೈತರು ಪ್ರೊಟೆಸ್ಟ್ ಮಾಡ್ತಿದ್ರಲ್ಲ, ಆಗ ಮುಖ್ಯವಾಹಿನಿ ಮಾಧ್ಯಮಗಳು ಯಾವೂ ಅದನ್ನ ಆ ಕಡೆ ನೋಡಲೇ ಇಲ್ಲ.
ಮಾಡಲಿಲ್ಲ
ಅಲ್ಲಿ ಪ್ರಚಾರ ಮಾಡಿದ್ದು ಮತ್ತು ಇಡೀ ದೇಶಕ್ಕೆ ಅಲ್ಲಿ ಏನಾಗ್ತಿದೆ ಅಂತ ತೋರಿಸಿದ್ದು ಯೂಟ್ಯೂಬರ್ಸ್ಗಳು.
ಸಾಮಾಜಿಕ ಮಾಧ್ಯಮಗಳು. ಅದೇ ರೀತಿ 2024ರ ಲೋಕಸಭಾ ಚುನಾವಣೆಯಲ್ಲಿ BJPಗೆ ಹಿನ್ನಡೆಯಾಗಿದ್ದು ಕೂಡ ಯೂಟ್ಯೂಬ್ ಪ್ರಚಾರಗಳು.
Yes,
ಸೊ ಇಲ್ಲಿಯವರು ನೆಲೆಯೂರ್ತಾ ಇದ್ದಾರೆ. ಅದನ್ನು ಮತ್ತೊಂದಿಷ್ಟು ವ್ಯಾಪಕವಾಗಿ ಬಳಸುವಂಥ ಸ್ಪೇಸ್ ಇದೆ.
there is ಒಂದು ಸ್ಪೇಸ್.
ಎಲ್ಲರೂ ಮಾಡಬೇಕಾಗಿರುವಂಥದ್ದು ಕಷ್ಟಕರವಾದ ನೆರೇಷನ್ ಕಟ್ಟಬೇಕು. RSS ಕಟ್ಕೊಂಡಿರುವಂಥ ನೆರೇಷನ್ ಈಸಿ.
ಹ್ಞೂ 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 ಹ್ಞೂ
ಧರ್ಮ ಇದೆ ಅಲ್ಲಿ, ಜಾತಿ ತಾರತಮ್ಯ ಇದೆ, ಇದನ್ನು ಸಮಾಜಕ್ಕೆ ಏನು ಖುಷಿ ಕೊಡುತ್ತೋ ಅದೆಲ್ಲ RSS ಬಳಿ ಇದೆ. ಅದು ಸರಳವಾಗಿರುವಂಥದ್ದು. ಎಲ್ಲಕ್ಕಿಂತ ಹೆಚ್ಚಾಗಿ ಮುಸ್ಲಿಮರಿದ್ದಾರೆ. ಎಲ್ಲಿವರೆಗೂ ಮುಸ್ಲಿಮರು ಇರ್ತಾರೋ RSS ಬೆಳೀತಾ ಹೋಗುತ್ತೆ ಅನ್ನುವಂಥ ದಿನಗಳು ಹತ್ರದಲ್ಲಿ ಇದೀವಿ ನಾವು. ಈ ಅವರನ್ನು ವಿರೋಧಿಸುವಂತಹ ಒಂದೇನು ಸಂಘಟನೆ ಇದೆ, ಚಿಂತನೆಗಳಿದ್ದಾವೆ, ಅಲ್ಲಿ ಅದೇ ಕೌಂಟ್ರ್ ಮಾಡ್ಬೇಕಂದ್ರೆ ನೆರೇಷನ್ ಬೇರೆ ಥರನೇ ಕಟ್ಟಬೇಕಾಗತ್ತೆ.
ಅಲ್ಲ, ಅದೇ ಈ ದೇಶದ ಬಹುತ್ವ, ಜಾತ್ಯತೀತತೆ, ಸಮಾನತೆ ಇವುಗಳನ್ನಷ್ಟೇ ನಾವು ಹೇಳ್ಬೇಕಾಗಿರೋದು.
ಉಳ್ಕೊಂಡು ಬಂದಿದೆಯಲ್ಲ. ಹೌದು,
ಆದರೆ ಇದು ನೀವೇ ನಾವು ಮಾಮೂಲಿ ಬಹಳ ಜನಕ್ಕೆ ಅರ್ಥ ಆಗೋ ರೀತಿ ಹೇಳ್ಬೇಕು ಅಂದರೆ ಇವ್ಯಾವು ಕೂಡ ಸೇಲಬಲ್ ಐಟಮ್ ಅಲ್ಲ, ಜನರಿಗೆ ಹೇಳಿದ ತಕ್ಷಣ ಅರ್ಥ ಆಗುವಂಥ ಸಂಗತಿಗಳು ಕೂಡ ಅಲ್ಲ.
ಅಲ್ಲ,
ಮೀಸಲಾತಿ ಅಂದರೆ ಅದು ಭಾಳ ಸಂಕೀರ್ಣವಾದಂಥದ್ದು. ಮೀಸಲಾತಿ ತೆಗೆದುಕೊಳ್ಳೋರೇ ವಿರೋಧ ಮಾಡ್ತಾರೆ.
ಹೌದು,
ಸೊ ಅಂಥ ಸಂಕೀರ್ಣವಾದಂಥ ಸಬ್ಜೆಕ್ಟ್ ಅದನ್ನು ತುಂಬ ಬಿಡಿಸಿ ಸರಳವಾಗಿ ಅರ್ಥ ಆಗೋ ರೀತಿಯಲ್ಲಿ ಹೇಳ್ಬೇಕಾಗತ್ತೆ. ಅದೇ ರೀತಿ ಈ ದೇಶದ ಸಂವಿಧಾನ ಏನು, ಸಂವಿಧಾನ ಯಾಕೆ ಬೇಕು, ಸಂವಿಧಾನದಿಂದ ಮಾತ್ರ ನಾವು ಹಿಂಗೆ ಇದ್ದೀವಿ ಅನ್ನುವಂಥದ್ದನ್ನು ಹೇಳ್ಬೇಕಾಗತ್ತೆ. ಈ ದೇಶದ ಈ ಭ್ರಾತೃತ್ವ ಇರಲಿ, ಜಾತ್ಯತೀತ ಇರಲಿ, ಆ ಕಾರಣಕ್ಕೆ ತಾನೇ ಎಲ್ಲ ಇಲ್ಲಿವರೆಗೂ ಏನಾದರೂ ಇಷ್ಟೆಲ್ಲ RSS ಮಾಡಿಯೂ ಕೂಡ ನಾವು ನೀವು ಹಿಂಗೆ ಮಾತಾಡ್ತಿದ್ದೀವಿ ಅಂದರೆ because of ನಮ್ಮ ಸಂವಿಧಾನ ಮತ್ತು ಈ ದೇಶದ ನಾನು ಆಗಲೇ ಅಂದ್ಮೇಲೆ ಅಂತಸ್ತತ್ವ ಅಂತ ಹೇಳ್ತೀವಲ್ಲ, ಜಾತ್ಯತೀತತೆ, ಭ್ರಾತೃತ್ವ, ಇನ್ನೊಂದು ಇರಲ್ಲ, ಅದಕ್ಕೆ ಕಾರಣಕ್ಕೋಸ್ಕರ ಅದನ್ನು ತಿಳಿಸ್ಕೊಡೋ ಕೆಲಸ ಆಗಬೇಕು.
ಹಾಂ,
ಅದನ್ನು ಹೇಗೆ ಪರಿಣಾಮಕಾರಿಯಾಗಿ ಜನರಿಗೆ ತಲುಪಿಸೋದು?
ಅದೇನೆ ಅದಕ್ಕೂ ನೀಲನಕ್ಷೆ ಬೇಕಂತ ಹೇಳ್ತಿರೋದು, ಅದು ದೊಡ್ಡ ವಿಷಯನಲ್ಲ.
ಹ್ಞೂ
ಒಟ್ಟಿಗೆ ಇದು ಮತ್ತೆ ಅದೇ ಪುನರಾವರ್ತನೆ ಆಗುತ್ತೆ. ಉದಾಹರಣೆಗೆ ಒಂದು ಆಶಾದಾಯಕ ಬೆಳವಣಿಗೆ ಹೇಳ್ತೀನಿ ಕೇಳಿ. ಈ ಜಾತಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಮಾಡಿದಾಗ 95% ಸಮೀಕ್ಷೆಯನ್ನು ಸಮ್ಮತಿ ಕೊಟ್ಟಿದ್ದು ಹೋಬಳಿ ಮಟ್ಟದಲ್ಲಿರುವಂತಹ, ಗ್ರಾಮೀಣ ಭಾಗದಲ್ಲಿರುವಂತಹ ಜನಸಂಖ್ಯೆ.
ಎಸ್
BJP ಅದನ್ನು ತಿರಸ್ಕಾರ ಮಾಡಿದ್ರು ಸಹ ತಿರಸ್ಕಾರ ಮಾಡಲಿಲ್ಲ ಅವರು.
ಹ್ಞೂ
ಸೊ ಒಂದು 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 ಜನಸಂಖ್ಯೆ ಇದೆ, ಒಂದು ಡಾಮಿನೇಷನ್, ಒಂದು ಡೊಮೇನ್ ಇದೆ.
ಎಸ್ ಹ್ಞೂ
ನಾವು BJPಯನ್ನು ಉಲ್ಲಂಘಿಸಬಲ್ರಿ.
ಹ್ಞೂ
BJP ಅಂದರೆ RSS. RSSಗೆ ತಾನೇ ಬೇಕಾಗಿಲ್ಲ.
ಎಸ್ ಅಲ್ಲ, BJP ಏನೇನು ಅಲ್ಲ RSS ಮುಂದೆ.
RSSಗೆ ಸಮೀಕ್ಷೆಯಿಂದ ತನ್ನ RSS ಮುಂದೆ.
ಹ್ಞೂ
ಸೊ ಅವರು ತಮ್ಮದೇ ರೀತಿಯಲ್ಲಿ ಉಲ್ಲಂಘನೆ ಮಾಡಿದಾರಲ್ಲ ಪಾರ್ಟಿಸಿಪೇಟ್ ಆಗೋದ್ರ ಮೂಲಕ.
ಎಸ್ ಹ್ಞೂ
ಸೊ ಅಲ್ಲಿ ಇದ್ದಾರೆ, ಅಲ್ಲಿ ಹೋಗಬೇಕಾಗಿದೆ ಅಷ್ಟೇ. ನಾವು ಅವ್ರ ಬಳಿಗೆ ಹೋಗಿ ಕುತ್ಕೋಬೇಕಾಗಿದೆ.
ಹ್ಞೂ
ಇಲ್ಲಿ ಬೆಂಗಳೂರನ್ನ ಬಿಟ್ಬಿಡಿ, ಬೆಂಗಳೂರಿನ ತಂಟೆಗೆ ಹೋಗ್ಬೇಡಿ. ಅಲ್ಲಿ ಹೋಬಳಿ ಮಟ್ಟದಲ್ಲಿದ್ದಾರೆ, ಈಗ ಕಸ್ಬಾ ಮಟ್ಟದಲ್ಲಿದ್ದಾರೆ, ಗ್ರಾಮೀಣ ಮಟ್ಟದಲ್ಲಿದ್ದಾರೆ. ದೇವರು BJPಯ ದಿಕ್ತತನ್ನು ಕರಿತಾ ಇದ್ದೀವಲ್ಲ, ಅದನ್ನು ಉಲ್ಲಂಘಿಸಿದ್ದಾರೆ. ನೀವು ನಾರಾಯಣಮೂರ್ತಿ ಅಂತವ್ರನ್ನ ಬಿಟ್ಬಿಡಿ, ನಾರಾಯಣಮೂರ್ತಿಯ ಜನಸಂಖ್ಯೆ ನಮಗೆ ಯಾವತ್ತಿಗೂ ಬೇಕಾಗಿಲ್ಲ, ಸ್ವಾತಂತ್ರ್ಯದಲ್ಲೂ ಭಾಗವಹಿಸ್ತಿಲ್ಲ, ಈಗೂ ಇರೋದಿಲ್ಲ ಇವರು.
ಹ್ಞೂ
ಆದರೆ ಇಲ್ಲಿದ್ದಾರಲ್ಲ.
ಹ್ಞೂ
ಸೊ ಇಲ್ಲಿ ನಿಮಗೆ ನಾವು ಚಾನಲ್ಗಳನ್ನ ಕಂಡ್ಕೋಬೇಕು, ದಾರಿಗಳನ್ನ ಕಂಡ್ಕೋಬೇಕು. ಅದೇ ಒಬ್ಬ ಸ್ಪ್ಯಾನಿಷ್ ಕವಿ ಹೇಳ್ದಂಗೆ, ದಾರಿ ಯಾವತ್ತೂ ಇರೋದಿಲ್ಲ, ನಾವು ನಡೆದ್ರಷ್ಟೇ ದಾರಿ. ನಮಗೆ ಯಾರೊಬ್ಬ ಕಾಂಟ್ರಾಕ್ಟ್ರು, ಸಿವಿಲ್ ಇಂಜಿನಿಯರು ದಾರಿಯನ್ನು ಕಟ್ಟೋದಿಲ್ಲ.
ಹ್ಞೂ ಹ್ಞೂ
ನಾವು ನಡೆದ್ರೆ ಅದೇ ದಾರಿಯಾಗಿ ಪರಿವರ್ತನೆ ಆಗುತ್ತೆ, ಇನ್ನು ಹಿಂಬಾಲಿಸ್ತಾರೆ. So we have to walk.
Thank you thank you sir.
Thank you.
RSSನ ಅಪಾಯದ ಬಗ್ಗೆ, RSS ಎಷ್ಟು ದೊಡ್ಡದಾಗಿ ವಿಸ್ತರಿಸ್ಕೊಂಡಿದೆ ಅನ್ನೋದ್ರ ಬಗ್ಗೆ, ಜೊತೆಗೆ ಅದನ್ನು ಹೇಗೆ ಏನೋ ಎದುರಿಸ್ಬೇಕು, ಅದಕ್ಕೆ ನಮಗೆ ನಾವೇ ದಾರಿ ಕಂಡುಕೊಳ್ಬೇಕು ಅನ್ನೋ ಮಾತನ್ನು ಶ್ರೀಪಾದ್ ಭಟ್ ಅವರು ಹೇಳಿದ್ದಾರೆ. ಭಾಳ ಒಳ್ಳೆಯ ಮಾತು ಅಂತ ನನಗನ್ಸಿದೆ. ಅದರಿಂದ ನಾನು ಅದನ್ನು ಅನುಮೋದಿಸ್ತಿದ್ದೀನಿ. ನಿಮ್ಮ ಅಭಿಪ್ರಾಯವನ್ನು ಕೂಡ ನೀವು ತಿಳಿಸಿ. ಜೊತೆಗೆ ವಾರ್ತಾ ಭಾರತಿಯನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.